ಇದು ಚಂದ್ರಣ್ಣ,
ಸಾಕು.
ಅಣ್ಣ, ಕೆಲಸ ಯಾರು ಮಾಡ್ತಾರೆ? ಫೋನ್ ಯಾರು ಎತ್ತಾರೆ?
ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಕೆಲಸ.
ಡಬಲ್ ಯಾರು ಕಾಡ್ತಾರೆ?
ಆ ಕೆಲಸ ನಾನು ಮಾಡ್ತೀನಿ. ಬರ್ರಿ ನೋಡಿ, ಒಂದ್ ದಿವಸ ಇದ್ರಿ ನೀವು,
ಈಗ ಏನ್ ಸರ್,
ಸುಮ್ಮನಿರಪ್ಪ ನೀನು,
ಒಂದ್ ದಿವಸ ಇರ್ರಿ ಸರ್.
ನಮ್ಮನೇಲಿ ಚಿಕ್ಕ ಇಲ್ಲಿ ಕೇಳಿ
ಎಲ್ಲ
ನೀವು ಏನ್ ಮಾತಾಡ್ತೀರಿ
ಸರ್,
ಗೊತ್ತಿರೋದ ಹೇಳ್ತಿಯಲ್ಲ ನೀನು.
ಸರ್ ನೀವು? ಎಂಟು ಹದಿನೈದು ದಿವಸ ನೈಟ್ ಕರೆಂಟ್ ಇಲ್ಲ ಅಂತಿದೀವಿ.
ನಮ್ಮ ವಾಸ್ತ ತಡಿ ಚಂದ್ರಣ್ಣ, ವಾಸ್ತವ
ಹಾ,
ಹಂಗಾಗಿ ಈ ದೇಶಕ್ಕೆ ನೀವು ಇದಾಗೈತೆ ಅಂತ ಹೇಳಿದ್ರೆ ನಾವ್ ಹೆಂಗ್ ಕೇಳ್ಬೇಕು
ವಾಸ್ತವ
ಇವಾಗ ಜೋರಾಗಿ ಮಾತಾಡಿದ್ರೆ
ಸರ್? ಆ, ಅವತ್ತೇ
ವಾಸ್ತ
ಕ್ಯಾಮ್ರಾ ಆಗ್ತಾ ಜೋರಾಗಿ ಮಾತಾಡ್ತಿಯಲ್ಲ ನೀನು, ಅದು ಯಾವ ಕತೆ ಹೇಳೋಲ್ಲಿ?
ಹೇಳ್ತಿದೀವಿ, ದೇಶಕ್ಕೆ ಆಗ್ಬಿಟ್ಟಿದೆ. ನೀವು ಎ ಸಿ ಮನೆಗೆ ಇರ್ತೀರಾ, ನಾವಲ್ಲಿ ತೋಟದ ಮನೆಗೆ ಇದ್ದು ನೋಡ್ರಿ, ಅರ್ಧ ಗಂಟೆ ಇದ್ದು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ.
ನಾನು ಇರೋ ವಿಚಾರ ಹೇಳ್ತಾ ಇದೀನಿ. ಇಲ್ಲ ಅಣ್ಣ, ನೀನ್ ಏನ್ ಕೂಗಾಡಿದ್ರು ಸ್ಟೇಟ್ ಪಾಲಿಸಿ ಇದು.
ಏನಕ್ಕೆ ಕೂಗಾಡ್ತಾ ಇಲ್ಲ, ಕೇಳ್ತಿರೋದು ನಿಮಗೆ,
ಅವ್ರು ಕೇಳಿರಲ್ವಾ? ಅವರು
ಈಗ
ಗೊತ್ತಾಯ್ತಾ?
ಕ್ಲೀನಾಗಿ ಕೇಳ್ತಾರ, ಅವ್ರಿಗೆ ನಮ್ಗೆ
ವಾಸ್ತ
ಮತ್ತೆ ನೀವ್ ಹೇಳ್ತೀರಾ ಇಡೀ
ಕ್ಲೀನಾಗಿ ಹೇಳ್ತಾರೆ.
ವಾಸ್ತವ ಏನ್ ಗೊತ್ತಾ ಸರ್, ತಡಿ,
ದೇಶಕ್ಕೆ ಆಗ್ಬಿಟ್ಟಿದೆ ಅಂತ ಕುಂತ್ಕೊಬಿಟ್ರೆ ನೀವಲ್ಲಿ.
ಹ್ಮ್
ವಾಸ್ತವ ಏನ್ ಗೊತ್ತಾ ಸರ್, ನಮ್ಮ ಮನೇಲಿ ಚಿಕ್ಕ ಪಾಪು ಇದೆ, ರಾತ್ರಿ ಎಲ್ಲ ಆ ಪಾಪು ನಿದ್ದೆ ಮಾಡಲ್ಲ, ನಾವು ನಿದ್ದೆ
ನಿಧಾನಕ್ಕೆ
ಗೊತ್ತ ಅಣ್ಣ, ಎಲ್ಲರಿಗೂ ಇರೋ ಸಮಸ್ಯೆ ಅದು.
ಮಾಡಲ್ಲ ಅಲ್ವಾ? ಆಮೇಲೆ ತೋಟ ತೋಟ ನಮ್ಮ ಮನೆ ಹಿಂದ್ಗಡೆನೆ ಚಿರತೆ ಮೊನ್ನೆ ಈಗ ಒಂದು ಹದಿನೈದು ಸಲ ಚಿರತೆ
ಬಾಬು ಬಾರವ ಇಲ್ಲಿ.
ತಪ್ಪಿದೆ ವೇಣು,
ಬಂದಿದೆ.
ಅದು ಸರ್, ನಿರಂತರ ಹಾಕಿಸಿ ಸರ್.
ಅದನ್ನೆಲ್ಲ ನಾನು ಹೇಳ್ತೀನಿ. ಒಂದು ದಿವಸ ಮುಂಚೆ ನಾನು ಹೇಳಲ್ವಲ್ಲ ವೇಣು. ಇವಾಗ ಸಪ್ಲೈ ಚಾರ್ಜ್
ನೋಡಿ ಸರ್, ಹುಡುಗರ ಮಕ ನೋಡಿ ಸರ್.
ಮೂವತ್ತು ದಿವಸ ಎಕ್ಸಾಮ್ ಇದೆ.
ಲೈನ್ ಆಫ್ ಮಾಡ್ತೀನಿ ಇದು ಫಸ್ಟ್. ಹಾಂ, ಅಲ್ಲ, ಇವಾಗ ಎಷ್ಟು ಗಂಟೆಗೆ ಹೇಳಿ ಚಾರ್ಜ್ ಆಗೋದು?
ಏಳು ಎಂಟು ಮನೆ ಇರೋ ನಿರಂತರ ವ್ಯವಸ್ಥೆ ಮಾಡಬೇಕು ಒಂದೊಂದು.
ಈಗ ಇಲ್ಲಿ ಹುಡುಗರ ಮುಖ ನೋಡಿ ಸರ್, ನೀವು ಬೇಗ ದೊಡ್ಡದಾಗಿ
ಈಗ ನಾವು ಒಂದೊಂದು ಮನೆಗೂ ಕೇಳಕ್ ಬರಲ್ಲ, ಏಳು ಎಂಟು ಮನೆ ಇರೋ ಹತ್ರ ನಿರಂತರ ವ್ಯವಸ್ಥೆ ಮಾಡಬೇಕು, ಅದನ್ನೂ ಮಾಡಲ್ಲ.
ನಿರಂತರ ಹಾಕ್ಸಿ ಸರ್, ಹೋಗಿ ಕೇಳಲ್ಲ ಇನ್ನ.
ಸರ್ಕಾರದಿಂದ ಯಾವುದು ಫಂಡ್ ಇಲ್ಲ ಅಂತೀರಾ ಮೆಟೀರಿಯಲ್ಗೆ ಕೇಳಿದ್ರೆ ಸ್ವಲ್ಪ
ಹಿಂಗೈತೆ ಪರಿಸ್ಥಿತಿ ಅಂತ ಎಲ್ಲ ಎಲ್ಲ ಹೇಳಿದ್ದೀನಿ. ಸೆಟ್ಟಿಂಗ್ಸ್ ಚೇಂಜ್ ಮಾಡ್ತಾರಂತೆ ಇನ್ನೊಂದು ಎರಡು ದಿನ, ಇನ್ನೊಂದು ಎರಡು ದಿನ ವೆಯ್ಟ್ ಮಾಡೋಣ.
ಬೇಕಿದ್ರೆ ಇನ್ನೂ ಎರಡು ದಿವಸ ಟೈಮ್ ತಗೊಳ್ಳಿ ಸರ್, ನಾವು ನಮಗೆ ಸಮಸ್ಯೆ ಬಗೆಹರಿಬೇಕಷ್ಟೇ.
ಹ್ಞೂ
ಬೇಕಿದ್ರೆ ಇನ್ನೂ ಒಂದು ವಾರ ಬೇಕಾದ್ರೆ ಟೈಮ್ ತಗೊಳ್ಳಿ, ನಾವೇನು ನಿಮ್ಗೇನು ನಾಳೆಗೆ ಆಗ್ಬೇಕು ಅಂತ ಕೇಳಲ್ಲ, ಯಾಕಂದ್ರೆ ನಿಮಗೂ ಪ್ರೆಷರ್ ಇರುತ್ತೆ. ಆದರೆ ಈ ಸಮಸ್ಯೆ ನಮಗೆ ಬೇಗ ಬಗೆಹರಿಬೇಕಷ್ಟೇ ಅಷ್ಟೇ.
ಈ ಹುಡುಗರ ಮುಖ ನೋಡಿ ನೋಡಿ ಸರ್.
ಯಾಕೆಂದರೆ
ಅಣ್ಣ, ಇವಾಗ ನಾನು ಒಬ್ಬನ ಕೈಲಿದ್ರೆ ನಾನು ಏನಾದ್ರು ಮಾಡೋಣ. ನಾನಿಲ್ಲಿ ಬೇರೆ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋದು. ನಾನು ಇಲ್ಲಿ ಓನರ್ ಆಫ್ the company ಅಲ್ಲ. ಮೇಲಿನ ಕಚೇರಿಯಿಂದ ಏನು ಆದೇಶ ಬರ್ತದೆ ಅದನ್ನು ಪಾಲನೆ ಮಾಡ್ಬೇಕು ನಾವು.
ಹ್ಞೂ ಸರ್, ಈಗ ಈಗ ಮೇಲಿಂದ ಬಂದಿರೋ ನೀವು ನಮ್ಗೆ ಹೇಳ್ತೀರಾ.
ಆದ್ರೆ ಮಾಡಿಲ್ಲ ಅಂದ್ರೆ ಬಿಟ್ಟವ್ರಿ ಅಂತಾರೆ, ಆಯ್ತಾ?
ಈಗ ನಾವು ಹೆಂಗೆ ಅಂದರೆ ಇಪ್ಪತ್ತೊಂದನೇ ಶತಮಾನ ಬಂದ್ರೆ ನಾವು ಯಾವುದೋ ಕಾಲದಲ್ಲಿ ಇದೀವಿ, ನಂಗೆ ಆಗ್ತಾ ಇದೆ, ಕಗ್ಗತ್ತಲಲ್ಲಿ ಇದೀವಿ ಅಲ್ಲಿ ಹಂಗಾಗ್ತಾ ಇದೆ.
ಹಾಂ, ಹಂಗೆ ಆಗ್ತಾ ಇರೋದು ಇವಾಗ.
ಇವರು ಯಾವುದೇ ಸರ್ಕಾರ ಬಂದರು ಏನು ಹೇಳ್ತಾರೆ, ನಾವು ರೈತರ ಪರವಾಗಿದ್ದೀವಿ, ನಾವು ಯಾರಿಗೂ ಸಾರ್ವಜನಿಕ ತೊಂದರೆ ಕೊಡಲ್ಲ, ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತಾರೆ. ಏನು ಅಭಿವೃದ್ಧಿ ಆಗ್ತಾ ಇದೆ ಸರ್? ಕತ್ಲಲ್ಲಿ ಇರಬೇಕು, ಹದಿನೈದು ದಿವಸ ಆಗಿದೆ ನಾವು ಕತ್ಲಲ್ಲಿ ಇದ್ದೀವಿ.
ಅವ್ರು ಅವ್ರು ಹೇಳೋದು ನೋಡಿದ್ರೆ ನಿಮ್ಮೆಲ್ಲ ತಪ್ಪು ಬಂದಂಗೆ ಹೇಳ್ತಿರ್ತಾರಲ್ಲ ಸರ್ ಮೇಲಧಿಕಾರಿಗಳು.
ಹಾಂ, ನಾವು ಈಗ ದೊಡ್ಡರಾದ್ರೆ ಬಿಡ್ರಿ, ಅದ್ಲೇ ಸಹಿಸ್ಕೊಂತೀವಿ, ಸಣ್ಣ ಸಣ್ಣ ಮಕ್ಳಿದಾವೆ ಮನೇಲಿ.
ಅಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಇಡೀ ಇಡೀ ರಾಜ್ಯದಲ್ಲೇ ಅನೌನ್ಸ್ ಮಾಡ್ತಾರೆ ಎಲ್ಲ ವಾಟ್ಸಪ್ಪಲ್ಲಿ. ನಿಮಗೆ ತೋರಿಸ್ತೀನಿ, ಇಲ್ಲಿ ಎಲ್ಲರಲ್ಲೂ ಹಾಕ್ತಾ ಇದಾರೆ.
ನೀವು ಈಗ ಏನ್ ಗೊತ್ತಾ ಸರ್, ಈಗ ನೀವು ಮೇಲ್ಗಡೆ ಪ್ರೆಷರ್ ಹಾಕ್ಬೇಕು, ಈಗ ನಾವು ನಮ್ಮಂತರ್ನ ಕರ್ಕೊಂಡು
ಈಗ ಡಿ ಕೆ ಶಿವಕುಮಾರ್ ಅಂತ ಅಷ್ಟೇ ಪ್ರೆಸ್ ಕೊಟ್ಟಿದ್ದೀನಿ ಸರ್. ಏ ನಾವೆಲ್ಲ ಕೊಟ್ಟಿದ್ದೀವಿ, ಅಲ್ಲೇ
ಅಲ್ಲ ಅಲ್ಲ, ಕೇಳ್
ಹೋಗ್ಬೇಕು, ನೀವೇನು ವ್ಯವಸ್ಥೆ ಮಾಡ್ಬೇಕು. ಈಗ ಅವರು
ಅಲ್ಲೇ ವ್ಯವಸ್ಥೆ ಮಾಡಿದೀವಿ ಅಂತ ಹೇಳ್ತಾರಲ್ಲ ಸರ್ ದೊಡ್ಡದಾಗಿ.
ಇಲ್ಲಿ ಕೇಳಿಸ್ಕೊಂಡಿಲ್ಲ ಒಂದು ನಿಮಿಷ,
ಅಲ್ಲಿ ಹೇಳಿದ್ರೆ ಮನೆ ಮನೆ,
ಯಾವ್ದು ಒಪ್ಕೊಂತೀವಿ
ಕೇಳಿಸ್ಕೊಂಡಿಲ್ಲ.
ಹ್ಞೂ ಸರ್, ಈಗ ಮನೆ ಮನೆಗೂ ನಾವು ಕರೆಂಟ್ ಕೊಡ್ತೀವಿ ಅಂತಾರೆ, ಅನೌನ್ಸ್ಮೆಂಟ್ ಮಾಡ್ತಾರೆ.
ಸರ್, ನಿಮ್ಮ ಸರ್ ಎಲ್ಲ ನಿಮ್ದಾಗಿ ನಾವು ನಾವು ಒಪ್ಕೊಂತೀವಿ ಸರ್.
ಅದೆಲ್ಲಿ ಎಲ್ಲಿ ಜಾರಿ ಮಾಡ್ತಾ ಇದ್ದಾರೆ ಹೇಳ್ರಿ? ಹಾ
ಇಲ್ಲಿ ತೋಟದ ಮನೆಗಳಿಗೆ ಅದೇ ಕಣ್ಣೆಸರು ಹಾಕ್ತಾರೆ ಅನ್ನೋ ಒಂದು ಅಷ್ಟೇ.
ಹ್ಞೂ ಸರ್, ಈಗ ನಾವು ಒಂದೊಂದು ಮನೆ ಕೇಳ್ತಾ ಇಲ್ಲ, ಏಳು ಎಂಟು ಮನೆ ಇರೋರಿಗೆ ಒಂದು ನಿರಂತರ ವ್ಯವಸ್ಥೆ ಮಾಡ್ರಿ. ನಾವು ಈಗ ಬಂದಿರೋರೆಲ್ಲ ಒಂದೊಂದು ಹತ್ರ.
ನಿರಂತರ ಮಾಡ್ಕೊಡಿ ಸರ್ ಹೋಗ್ಲಿ.
ಆ ಸ್ಕೀಮ್ ಇತ್ತಲ್ಲ, ಮಾಡ್ಕೋಬೋದಾಯ್ತಲ್ಲ.
ಈಗ
ಈಗ
ಇವಾಗ ಯಾವ
ಎಲ್ಲಿ ಸರ್
ಏನ್ ಗೊತ್ತಾ ಸರ್, ಯಾವುದೇ ಸ್ಕೀಮ್
ಸ್ಕೀಮ್ ಇಲ್ಲ.
ಅವ್ರು ಊರ್ ಮನೆ ಬಿಟ್ಟು ತೋಟದ ಮನೆ ನೋಡಿ ಹಾಕೊಡೋಣ ಅಂದ್ರೆ ಕೇಳ ಆಗ್ತಲ್ಲ ಸರ್.
ಆಗ್ಲಿ ಸರ್, ಯಾವುದೇ ಸ್ಕೀಮ್ ಆಗ್ಲಿ ರೈತರಿಗೆ ಯಾವುದೇ ಕಾರಣಕ್ಕೂ ಬೇಗ ತಲುಪಲ್ಲ. ನಾನು ಹೇಳ್ತೀನಿ ಕೇಳ್ರಿ, ಓಪನ್ ಆಗಿ ಹೇಳ್ತೀನಿ, ಯಾಕೆ ತಲುಪಲ್ಲ ಅಂದ್ರೆ ರೈತ ಅಲ್ಲಿ ಮಾಡೋ ಕೆಲಸ ಬಿಟ್ಟು ಇಲ್ಲಿ ಬರಲ್ಲ, ತಿಳ್ಕೊಳಕ್ ಬರಲ್ಲ.
ಅಧ್ಯಕ್ಷ ಹೇಳ್ರಿ.
ಅವನ ಅದೊಂದು ಬಿಸಿ ಇರ್ತೀವಿ, ಮತ್ತು ನಾವೆಲ್ಲ ಕೆಲ್ಸಗಳು ಬಿಟ್ಟು ಬಂದಿದ್ದೀವಿ.
ಹಲೋ, ಹೇಳಿ ನೀವು.
ಇದು ಯಾರು ಬರ್ತನ್ ಕರ್ಕ ಹೇಳ್ತೀನಿ ಯಾವ್ದಕ್ಕೆ?
ಒಂಚೂರು ಸಮಸ್ಯೆ, ನೀವು ಸ್ವಲ್ಪ ಜವಾಬ್ದಾರಿತ ನಮಗೋಸ್ಕರ ರಿಕ್ವೆಸ್ಟು ನಿಮ್ಮ ಹತ್ರ.
ಅಲ್ಲ ನೀವು ನೀವು ಅಲ್ಲ ಹಂಗಲ್ಲ ರಿಕ್ವೆಸ್ಟ್ ಪ್ರಶ್ನೆ ಬರಲ್ಲ. ಇಲ್ಲಿ ಏನು ಗೊತ್ತಾ, ನನಗೆ ಈ ಜಾಗದಲ್ಲಿ ಕುತ್ಕೊಂಡು ಸಾರ್ವಜನಿಕರಿಗೆ ಏನು ಮೇಲಿಂದ ಏನು ಬರುತ್ತೆ ಅದನ್ನ ಆನ್ ಮಾಡಿ ಹೋದ್ಬಿಟ್ರೆ ಅದು ಬಿಟ್ಟು ನಾವೇನು ಮಾಡಕ್ ಬರಲ್ಲ.
ಅಲ್ಲಲ್ಲ ಅಲ್ಲ ಸರ್, ಈಗ
ಅಲ್ಲಿ ಇನ್ನೊಂದು ವಿಚಾರ, ನೀವು ಬರೀ ನಮಗೆ ಫೋಕಸ್ ಮಾಡ್ತಾ ಇದೀರಾ. ಸ್ಟೇಷನಲ್ಲಿ ರಿಲೇ ಫಿಕ್ಸ್ ಮಾಡಿರ್ತಾರೆ ಹತ್ತು ಅಂಶ ಅಂತ, ಅಲ್ಲಿ ಟ್ರಿಪ್ ಆಗುತ್ತೆ.
ಹೌದು ಸರ್, ಈಗ ಆಯ್ತು, ನೀವು ಹೇಳಿದ್ರಿ ಸಿಂಗಲ್ ಪೇಜ್ ಯಾರೇ ಆನ್ ಮಾಡಿದ್ರು ಟ್ರಿಪ್ ಆಗುತ್ತೆ ಅಂತ ಹೇಳಿದ್ರಿ.
ಮತ್ ಮತ್ ನಾವು ಪದೇ ಪದೇ ಚಾರ್ಜ್ ಮಾಡ್ತಲೇ ಇದೀವಿ.
ನೀವು ಅನೌನ್ಸ್ ಮಾಡಬೇಕು, ಒಂದು ತಡಿ ತಡ್ರಿ, ಅನೌನ್ಸ್ ಮಾಡಬೇಕು.
ಹೌದು ಹೌದು, ಮಾಡ್ತಾ ಇದೀವಿ ಮಾಡ್ತಾ ಇದೀವಿ,
ಆಮೇಲೆ ಎಲ್ಲಿಂದ ಎಲ್ಲಿ ಸಿಂಗಲ್ ಪೇಜ್ ಇಲ್ಲ ಅಲ್ಲಿಗನ ಲೈನ್ ಕೂಡ ಮುಂದೆ ಕಟ್ ಮಾಡಬೇಕು. ಸಿಂಗಲ್ ಅದೆಲ್ಲ ವ್ಯವಸ್ಥೆ ಮಾಡ್ಬೋದಲ್ಲ ಸರ್, ನಿಮ್ಮ ಕೈಲಿದೆ.
ಎಲ್ಲದನ್ನು ಮಾಡ್ತಾ ಇದೀವಿ.
ಈಗ ನಮ್ಮ ಭಾಗದಲ್ಲೇ ಸರ್, ಈಗ ನಮ್ಮ ಟಿ ಸಿಗೆ ನಮ್ಮ ಟಿ ಸಿ
ನಾವಿವಾಗ ನೂರ ಹೇಳ್ತೀನಿ ಕೇಳ್ರಿ, ನೂರಕ್ಕೆ ನಾನು ಹೇಳೋದು ಕೇಳ್ರಿ, ನೂರು ಜನ ಇದ್ರೆ ನೂರಕ್ಕೆ ನಾವು ಹೆಚ್ಚು ಕಡಿಮೆ ಆದಷ್ಟು ಮ್ಯಾಗ ನಾನು ನಿಮ್ಗೆ ಹೇಳ್ದೆ, ಸ್ಕೆಚ್ ಬರ್ದೆ ತೋರಿಸ್ದೆ.
ಕೊಡ್ಬೋದಲ್ಲ ಕರೆಂಟು.
ಇಲ್ಲ ಅನೌನ್ಸ್ಮೆಂಟ್ ಮಾಡ್ತವ್ರೆ, ಆಮೇಲೆ ಸೆಟ್ಟಿಂಗ್ ಚೇಂಜ್ ಮಾಡಿದಾಗ ಸರಿ ಆಗುತ್ತೆ.
ಹಾಂ ಹಾಂ
ಈ ಅನೌನ್ಸ್ಮೆಂಟ್ ಮಾಡ್ತವ್ರೆ, ಜನಗಳು ಅರ್ಥ ಮಾಡ್ಕೊಂಡವ್ರು, ನಾವು ಯಾರು ಏನೂ ಮಾಡಕ್ ಬರಲ್ಲ. ಇದನ್ನ ಏನ್ ಇನ್ನೊಂದು ಎರಡು ಮೂರು ತಿಂಗಳಿಗೆ ಸಮಸ್ಯೆ
ಈಗ ಸರ್, ಈಗ ಅನೌನ್ಸ್ಮೆಂಟು
ಎಲ್ಲಪ್ಪ ಇತ್ಲ ಬೈ ಸಾ ಇತ್ಲ ಬರಪ್ಪ ನೀನು ನಡಿ ಹತ್ರ ಇಲ್ಲ ಅಂದ್ರೆ ಅತ್ತ ನಡಿ ಕೇಳ್ತೀನಿ.
ಅಷ್ಟೇ, ಬೇಸಿಗೆ ಮುಗೀತು ಅಂತಂದ್ರೆ ಇನ್ನೊಂದು ಸಮಸ್ಯೆ. ಹೇಳ್ ಏ ನಿಧಾನಕ್ಕೆ ಮಾತಾಡ.
ಅವತ್ತು ಎರಡು ದಿವಸ ನೀವು ಕೇಳಿ ಕರೆಂಟು
ಏನ
ಹೌದು, ಚೆನ್ನಾಗಿ ಕೊಟ್ಟರು ಸರ್.
ಎರಡು ದಿವಸ ಕೊಡ್ತೀನಿ ಅಂತ ಹೇಳಿದೆ ತಾನೆ ನೀನು. ನನ್ನ ಮೊಬೈಲಲ್ಲಿ ಮಾತಾಡ್ದೆ ತಾನೆ, ಮಂಗಳವಾರ ಬುಧವಾರ ಗುರುವಾರ.
ನೀನು ಒಂದು ಕೆಲಸ ಮಾಡು, ಸ್ಟೇಷನ್ನ ಕೇಳು ನಿಂತ್ರೆ.
ಸರಿ, ಸ್ಟೇಷನಲ್ಲ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹೋಗ್ತೀವಿ, ಗೊತ್ತಾಯ್ತಾ?
ಹಾಂ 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 ಹಾಂ
ಅಲ್ಲಿಗೆ ಹೋಗೋದ್ರೆ ಅಲ್ಲಿಗೆ ಹೋಗ್ತೀವಿ, ನನ್ನ ಕೈಲಿ ಆಗಲ್ಲ ಅಂತ ನೀವು ಹೇಳ್ಬಿಡ್ರಿ, ನಾವು ಅಲ್ಲಿಗೆ ಹೋಗ್ತೀವಿ. ಅದು ನೀನು ಎರಡು ದಿವಸ ಹೆಂಗೆ ಕೊಟ್ಟೆ ಕರೆಂಟ್?
ಯಾವ್ದಾ
ನೈಟು ಎರಡು ದಿವಸ ಹೆಂಗೆ ಕ್ಲೀನಾಗಿ ಹೆಂಗೆ ಕೊಟ್ಟೆ?
ಚೆನ್ನಾಗಿತ್ತಲ್ಲ ಸರ್ ವೋಲ್ಟೇಜ್ ಎಲ್ಲ?
ಎರಡು ದಿವಸ ಹೆಂಗೆ ಕೊಟ್ಟಪ್ಪ ಅಷ್ಟು ಹೇಳು.
ಚ ಚೆನ್ನಾಗಿತ್ತು ಅಂತ ಅಂದ್ರೆ
ಹಾಂ, ಅದನ್ನೇ ಅದಕ್ಕೂ ಉತ್ತರ ಕೊಡಿ ಸರ್, ಇನ್ನೇನು ಬೇಡ. ನೀನು ನನಗೆ ಎರಡು ದಿವಸ ವ್ಯವಸ್ಥೆ ಮಾಡ್ತೀನಿ ಅಂದೆ, ಮಾಡಿದ್ದೀರ ಎರಡು ದಿವಸ.
ಈಗ
ಮತ್ತೆ ನಾಲ್ಕೈದನೇ ದಿವಸದಿಂದ ಮತ್ತೆ ಹಿಂಗೆ ಮಾಡಿದ್ದೀರಲ್ಲ.
ಯಾವ ವ್ಯವಸ್ಥೆನಪ್ಪ, ಯಾವ ವ್ಯವಸ್ಥೆ ಮಾಡಿ ಯಾವ ವ್ಯವಸ್ಥೆ ಮಾಡೋದಂತ ಹೇಳ್ತೀಯ?
ಕರೆಂಟ್ ಇದು ಸಿಂಗಲ್ ಬರ್ತಾ ಇತ್ತು ಮುಂಚೆ, ಹಿಂಗೆಯ ಸಿಂಗಲ್ಲು ಹೋಯ್ತು.
ಎರಡು ದಿನ ಚೆನ್ನಾಗಿತ್ತ ಸರ್ ಕರೆಂಟು?
ಅವತ್ತು ಫೋನಲ್ಲಿ ಮಾತಾಡಿದಾಗ
ಹೇಳೋದ್ ಕೇಳ್ರಿ, ಲೈನು
ಎರಡು ದಿನ
ನೀನು ಎರಡು ದಿನ ಮಾಡ್ತೀನಿ ವ್ಯವಸ್ಥೆ ಅಂದೆ. ಎರಡು ದಿನ ಕ್ಲೀನಾಗಿ, ಎರಡು ದಿನ ಆದಮೇಲೆ ಮೂರು ದಿನ ಕ್ಲೀನಾಗಿ ಬಂತು.
ಹ್ಮ್
ಮೂರು ದಿನ ಆದ್ಮೇಲೆ ಮತ್ತೆ ವಾರದಿಂದ ಮತ್ತೆ ಅದೇ ಪರಿಸ್ಥಿತಿ.
ವೀರುಗಳೆಲ್ಲ ಆಡಿವ್
ನಿಂತಲ್ಲದು
ಹಾಂ,
ಸರ್ ಅವಾಗ.
ನಿಂತಿಲ್ವಲ್ಲ ಅದು.
ನಿಂತಿಲ್ಲ ಅಂದ್ರೆ ನಿಲ್ಲಿಸ್ಬೇಕಪ್ಪ.
ಹ್ಮ್ ಏನ್ ನಿಲ್ಲಿಸ್ತೀಯ?
ಮತ್ತೆ ಹೆಂಗ್ ಎರಡು ದಿವಸ ಹೆಂಗ್ ನಿಲ್ಸಿರಿ?
ಟ್ರಬಲ್ ಬಂದಿರ್ತವೆ, ಟಿ ಸುಟ್ಟೋಗಿರ್ತವೆ. ಆ ಕಡೆ ಬ್ರಾಂಚ್ ಹೇಳೋದ್ ಕೇಳ್ರಿ, ಲೈನ್ ಇವಾಗ ಒಂದ್ ಲೈನಾಗಿ ಹೆಚ್ಚು ಕಡೆ ನೂರು ಟಿ ಸಿ ಇದ್ರೆ ಈ ಕಡೆ ಬ್ರಾಂಚ್ ಟ್ರಬಲ್ ಬಂದು ಈ ಕಡೆ ನಿಂತ್ಕೊಂಡ್ ನಿಂತ್ಕೊಳುತ್ತೆ, ಟ್ರಬಲ್ ಬಂದಾಗ ನಿಂತ್ಕೊಂತವೆ.
ಹಾ ಸಾ ಈಗ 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 ಎಲ್ಲ ಎಲ್ಲ ಟಿ ಸಿ ಟ್ರಬಲ್ಲ, ಎಲ್ಲ ಟಿ ಸಿ ಟ್ರಬಲ್ಲ.
ಹ್ಮ್ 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 ಒಂದ್ ಒಂದ್ ಬ್ರಾಂಚ್ ಹೇಳ್ತಿ ಕೇಳ್ರಿ, ನೆನ್ನೆ ನಿನ್ನೆ ರಾತ್ರಿ ತಮಟೇಳಿ ಲೈನ್ ಫುಲ್ ಲೈನ್ ಕೊಡಕ್ಕಾಗ್ಲಿಲ್ಲ, ಟ್ರಬಲ್ ಬಂದು ಒಂದು ಟಿ ಸಿ ಸುಟ್ಟೋಗಿ.
ಹಾ ಅಣ್ಣ, ಅರ್ಧ ಗಂಟೆ ಬೇಡ, ಒಂದಿನ ಬೇಡ, ವಾರದಿಂದ ಹಂಗೆ ಆಗತ್ತೆ ಸರ್.
ಹಾ ಹಾ ಹಾ
ಅದನ್ನ ಹೇಳ್ರಿ, ವಾರದಲ್ಲಿ ಹಂಗೆ ಆಗುತ್ತಾ?
ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ರಿ. ಓ ಎಲ್ ಪಿ ಹಾಕಿರೋದು ಅಷ್ಟೇ, ಏನ್ ನಿನಗೆ ನಿನಗ್ ಕೊಡಬಾರ್ದು ಅಂತ ಅಲ್ಲ, ಇದು ನಂದಲ್ಲ, ನಿನಗ್ ಕೊಡಬಾರ್ದು ಅಂತ ಇಲ್ಲ, ಓ ಎಲ್ ಪಿ ಅದು.
ಅಲ್ಲ, ನಾವು ಅರ್ಥ ಮಾಡ್ಕೊಂತೀವಿ. ನೈಟ್ ಹೆಂಗಿರ್ಬೇಕು ಅಂತ ಕೇಳ್ತಿರೋದು ಅಷ್ಟೇ. ನೈಟ್ ಹೆಂಗಿರ್ಬೇಕು? ನೀ ಆಗಲ್ಲ ಅಂತ ಹೇಳ್ರಿ, ನಾವು ಬೇರೆ ಬೇರೆ ಕಡೆಗೆ ಹೋಗ್ರಿ, ನನ್ನ ಕೈಲಿ ಆಗಲ್ಲ ಅಂತ ಬರ್ಕೊಡ್ರಿ.
ಹ್ಮ್ ಎಲ್ಲಿಗಾರು ನೀನು ನಿಂದು ನಿಂದ ಸಮಸ್ಯೆ ಬರ್ಕೊಡಪ್ಪ, ಕೊಡ್ರಿ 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 ಬೇಕಾದ್ರೆ ಯಾವ ವಿಡಿಯೋನೇ ಮಾಡ್ಕೊಳಲ್ಲ ಅದ, ನನಗೆ ವಿಡಿಯೋ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾ, ನಾನು ಹೇಳ್ತಿಲ್ಲ, ಇದೇ ಸಂಸ್ಥೆ ನಂದು, ವಿಡಿಯೋ ಮಾಡ್ಕೊಳ್ರಿ ನೋಡ್ರಿ. ಓ ಇದೇ ನಂದು, ಇದೇ ಸಂಸ್ಥೆ. ನಾವು ಕತ್ಲೆಯಲ್ಲಿ ಇರಕ್ ಆಗಲ್ಲ. ಸಿದ್ದರಾಮಯ್ಯ ನಿನಗೂ ಫ್ರೀ, ನನಗೂ ಫ್ರೀ.
ಹ್ಮ್ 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 ಹ್ಮ್
ಸಿದ್ದರಾಮಯ್ಯ ಕತ್ಲಲ್ಲಿದ್ದಾನ? ನೀನ್ ಕತ್ಲೆಯಲ್ಲಿ ಇದೀಯಾ ಹೇಳಿ ನೋಡೋಣ. ನಿನಗೂ ಫ್ರೀ, ನನಗೂ ಫ್ರೀ. ಸಿದ್ದರಾಮಯ್ಯ ಕತ್ಲೆಯಲ್ಲಿ ಇದ್ದಾನ? ಇಲ್ಲ. ನೀನ್ ಕತ್ಲೆಯಲ್ಲಿ ಇದೀಯಾ? ಇಲ್ಲ. ಆರಾಮಾಗಿ ಎ ಸಿ ರೂಮಾಗಿ ಇರ್ತೀಯ ನೈಟು. ನಾನ್ ಹೆಂಗಿರ್ಬೇಕು?
ಎ ಸಿ ರೂಮ್ ನಿಂಗೆ ಕಟ್ಸ್ಕೊಟ್ಟಿದ್ದೀವಿ ಅದಕ್ಕೆ ಅಂದ್ರೆ ಮಾತಾಡೋ ಕಲಿಕೆ ಮಾತಾಡು ನೀನು.
ಅಲ್ಲ, ಏನೋ ಹೊಂಟಾಗ ಎಲ್ಲೋ ಇರ್ತೀಯ. ಸಿದ್ದರಾಮಯ್ಯ ಎ ಸಿ ರೂಮ್ ಆಗಿಲ್ವಾ? ಇನ್ನೆಲ್ಲ ಬೇರೆ ಕಡೆ ಎಲ್ಲ ಕರೆಂಟ್ ಟ್ರಬಲ್ ಆಗೈತೆ ಅಂದ್ರೆ ಐದು ನಿಮಿಷಕ್ಕೆ ಕರೆಂಟ್ ಕೊಡ್ತೀರಾ.
ನೀನ್ ಒಬ್ನೇ ಅಲ್ಲ ಮಾತು ಕಲ್ತಿರೋನು, ಎಲ್ಲರಿಗೂ ಬರುತ್ತೆ ಮಾತು, ನಿನ್ ಒಬ್ನಿಗೆ ಅಲ್ಲ. ಏನೋ ಒಂಚೂರು ದೇವ್ರು ದೇವ್ರು ಗಟ್ಟಿ ವಾಯ್ಸ್ ಕೊಟ್ಟಾನಂತ ಮನ್ಸಿಗೆ ಬಂದಂಗ್ ಮಾತಾಡ್ಬೇಡ ಆಯ್ತಾ ಸ್ವಲ್ಪ.
ಒಬ್ಬ ಅಧಿಕಾರಿ ಮನೆಯಲ್ಲಿ ಕರೆಂಟ್ ಇಲ್ಲ ಅಂದ್ರೆ ಐದು ನಿಮಿಷಕ್ಕೆ ಕರೆಂಟ್ ಕೊಡ್ತೀರಾ. ನಮ್ಮಿದ್ರಿಗೆ ಎರಡು ದಿವಸ ಕರೆಂಟ್ ಕೊಡ್ತೀನಿ ಅಂತ ಕೊಟ್ಟು ಮತ್ತೆ ವಾರದಿಂದ ಹೆಂಗ್ ಮಾಡಿರಿ ಅಂತ
ಹಾ ಹಾ
ಈಗ
ಕೇಳ್ತಿರೋದು ಅಷ್ಟೇ.
ಹಂಗಲ್ಲ ಕಣೆ, ಸುಮ್ಮನೆ
ಚಂದ್ರಣ್ಣ ತಡಿ ತಡಿ
ಇದನ್ನ ಬಗೆಹರಿಸ್ರಿ ಅಷ್ಟೇ.
ನಿಮ್ಮ ಇದು ಮಾಡ್ತೀನಿ, ಸುಮ್ಮನೆ ಅಲ್ಲಿ.
ತಡಿ
ನಮಗೆ ಕರೆಂಟ್ ಬೇಕು.
ಹಾ
ಏನ್
ತಡಿ ಚಂದ್ರಣ್ಣ,
ಹಾ
ಮಾಡ್ತೀರಾ ಇಲ್ವಾ? ಇಲ್ಲ ನಮ್ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ಬರ್ಕೊಡ್ರಿ.
ಇಲ್ಲಿ ಕೇಳಿಲ್ಲಿ. ಈಗ ಚರ್ಚೆ ಮಾಡ್ತಾ ಹೋದ್ರೆ ದಿನ ಒಂದ್ ಒಂದ್ ನಿಮಿಷ ತಡಿ, ದಿನವೆಲ್ಲ ಕಳೆದ್ರೆ ತಡಿ ಚಂದ್ರಣ್ಣ, ಒಂದ್ ನಿಮಿಷ
ಮತ್ತೆ ಚರ್ಚೆ ಅಲ್ಲಣ್ಣ, ಅವ್ರು ಹೇಳಿದ ಮಾತೇನು ಹೇಳು? ಅವ್ರು ಹೇಳಿದ ಮಾತೇನು? ಇನ್ನ ಒಂದಿನ ಆಗ್ಲಿ, ಎರಡ್ ದಿನ ಆಗ್ಲಿ, ಎರಡ್
ಹೇಳ್ತೀನಿ ಕೇಳಲಿ, ನಂದು ವೈಯಕ್ತಿಕ
ಒಂದ್ ನಿಮಿಷ ಒಂದ್ ನಿಮಿಷ
ದಿನ ಆಗ್ಬಿಡ್ಲಿ,
ಕೆಲಸ ಅಲ್ಲ ಇದು, ಆಯ್ತಾ?
ತಡಿ.
ಆಗ್ಲಿ ಆಗಲ್ಲ ಅಂತ ಹೇಳಿ ಬೇಕಾದ್ರೆ.
ಹಾ
ಚರ್ಚೆ ಮಾಡ್ತಾ ಹೋದ್ರೆ ಅದು ಕೊನೆನೇ ಇಲ್ಲ.
ಹ್ಮ್
ನಾನು ಹೇಳ್ತಿಲ್ವಾ, ನಮಗೆ ಬೇಕಾದ್ರೆ ಪರಿಹಾರ ಬಗೆಹರಿಬೇಕು.
ಚರ್ಚೆ ಮಾಡ್ಲಿಲ್ಲ ನಾನು, ಅದೇ ನೀ ಕೇಳ್ತಿರೋದು.
ಅದೇ ಅದೇ ಮೇಲಿನ ಕಚೇರಿ ಕಳಿಸಿ ಏನ್ ಸಾಲ್ವ್ ಮಾಡಕ್ ಬರ್ತದೆ ಇದು ಮಾಡ್ತೀನಿ ಆಯ್ತಾ?
ಏ ಬರ್ರಪ್ಪ, ಅವ್ರು ಟೈಪ್ ಮಾಡ್ಸ್ಕೊಂಬರ ಬರ್ರಿ, ಅಲ್ಲಿ ಕೊಡಂ ಬರ್ರಿ.
ಕೊಡ್ರಿ ಅದನ್ನ,
ಅವ್ರಿಗೆ ಆಗಲ್ಲ ಅಂತ ಟೈಪ್ ಮಾಡ್ಸ್ಕೊಂಬರ ಕೊಡ.
ಈಗ ತಡಿ
ಇದು ಬಗೆಹರಿಯಲ್ಲ, ಬರ್ರಪ್ಪ
ಕೊಡ್ರಿ.
ಚಂದ್ರಣ್ಣ, ಏ ಈಗ
ಹಾ
ಬರ್ರಿ, ಆಗಲ್ಲ ಇದು ಬಗೆಹರಿಯಲ್ಲ ಇದು.
ನಾವು ನಾನು ಹೇಳ್ತಿಲ್ವಾ, ಎಲ್ಲಿ
ನಿಮ್ದು ಏನೈತೆ ಕೊಡ್ರಿ ಅಂತಂದ್ರೆ ಕೊಡ ಕೊಡೋದೇ ಅಪ್ಪ.
ಹ್ಮ್
ಈಗ ಹೋಗೋಣ, ಈಗ ಕೊನೆ ಪಕ್ಷ ಎಲ್ಲೂ
ಮತ್ತೆ ಆಗಲ್ಲ ಅಂತ ಕೊಡ್ರಿ ಅಂದ್ರೆ ಕೊಡೋದೇ.
ಹ್ಮ್
ಹಾ
ಆಗಲ್ಲ ಅಂದ್ರೆ ಅದಕ್ಕೂ ರೆಡಿ
ಬರಲ್ಲ.
ಮತ್ತೆ
ಇರ್ಬೇಕು. ಈಗ
ದೇವರು ಧ್ವನಿ ಜಾಸ್ತಿ
ಹಣ ಧ್ವನಿ ಕೊಟ್ಟಿರೋದಲ್ಲ ಸರ್,
ಈಗ ಈಗ ಸರ್, ಈಗ
ಹಂಗಾಗ್ಬಿಟ್ಟು ಅದನ್ನ ಉಪಯೋಗಿಸ್ಕೊಳ್ಬೇಕು
ಅಲ್ಲ
ಐದು ಜನ ಒಂದೇ
ಅಷ್ಟೇ.
ಧ್ವನಿ ಕೊಟ್ಟಿರೋದು ಅಂತ ಹೇಳಲ್ಲ, ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲ್ಲ. ಅಲ್ಲಿ ನೋಡ್ಬೇಕು.
ಈಗ ಸರ್
ಅಣ್ಣ ಹೇಳ್ತೀನಿ ಕೇಳಿಲ್ಲಿ.
ರಾತ್ರಿ ಈ ಮೊಬೈಲ್ ಅಲ್ಲಿ ಊಟ ಮಾಡಿದೀನಿ, ನೀನ್ ಮಾಡ್ತೀಯ ಹಿಂಗ ಇಟ್ಕೊಂಡು? ನೀನ್ ಮಾಡಿದ್ಯಾ ಈಗ ರಾತ್ರಿ?
ಇಲ್ಲ ಕಣಪ್ಪ, ನೀನ್ ಸಾಹಸ ಅಲ್ಲ, ನೀನು ಮೌಂಟ್ ಎವರೆಸ್ಟ್ ಹತ್ತಂಗೆ ಹೇಳ್ತೀಯಲ್ಲ ಅದನ್ನ ಅಂತ ಸಾವಿರ ಜನ ಮಾಡ್ತಾವ್ರೆ, ನಾನು ಮಾಡ್ತಾ ಇದೀನಿ, ನಮ್ಮ ಅಕ್ಕನು ಮಾಡ
ಮತ್ತೆ ಸುಮ್ಕಿರಿ ಸರ್, ಇತ್ತ ಮಾತಾಡ್ಬೇಡ್ರಿ. ಅಲ್ಲ ಅಲ್ಲ ಮಾಡಿದ್ಯಾ ಜಮ ಇವ್ರು
ನಾವು
ಕಡ್ಲೆಕಾಯಿ ತಿಂದ ಸಗಣಿ ತಿಂದ ಗೊತ್ತು ಸುಮ್ಮರು.
ಬಾಳೆಹಣ್ಣು ತಿಂದ್ರು ಅಲ್ಲ, ನನಗ್ ಗೊತ್ತಿದೆ ಜಮಾನದ್ದು ಅಲ್ವಾ? ಈಗ ತಡ್ರಿ, ಈಗ ಹೆಂಗಿದ್ಯಾ ಮತ್ತೆ?
ಇನ್ನೆಲ್ಲ ಅಲ್ಲ, ಅದನ್ನ ನಾನು ಮೌಂಟ್ ಎವರೆಸ್ಟ್ ಹತ್ತಿಳ್ದ ನಂಗೆ ಹೇಳ್ತೀಯಲ್ಲ, ಮೊಬೈಲ್ ಬಗ್ಗೆ ಊಟ ಮಾಡ್ದೆ ಅನ್ನೋದ
ಅಲ್ಲ ಸರ್, ಮತ್ತೆ ಈಗ ನಾ ರಾತ್ರಿ ಹೆಂಗಿರ್ಬೇಕು?
ಅಣ್ಣ. ರಾತ್ರಿ ಅದೇ ಕತ್ಲಲ್ಲಿ ನೀರ್ ಕಟ್ಟಂತ ಜನಗಳು ನಾವು ಕಟ್ಟಿದೀವಿ, ನೀನು ಕಟ್ಟಿದ್ವಿ, ಎಲ್ಲ ಮಾಡಿದೀವಿ.
ನಾವು ಕಟ್ಟಿ ನೀವು ಕಟ್ಟಿದೀರಾ.
ನೀನ್ ಮೊಬೈಲ್
ಈ ಕರೆಂಟ್
ಒಂದ್ ಒಂದ್ ನಿಮಿಷ
ಊಟ ಮಾಡ್ದೆ ಅದನ್ನ ಹೇಳ್ತೀಯಲ್ಲ, ಕಣ್ಣು
ಹೇಳ್ರಿ.
ಚಂದ್ರಣ್ಣ,
ಮುಚ್ಕೊಂಡು ತಿನ್ಕೋ, ತಟ್ಟೆ ಕೈ ಹಾಕ್ಬೋದು.
ಅಲ್ಲ, ನೀವು ಇದು ಇದನ್ನ ಹೇಳ್ಬೇಡ್ರಿ ನೀವು.
ತಡಿ ಸರ್ ಒಂದ್ ನಿಮಿಷ,
ಕತ್ಲೆ ಕಟ್ಟಿರೋದಕ್ಕೆ ಮತ್ತೆ
ಏನ್ ಬೇಕಾ
ಒಂದ್ ನಿಮಿಷ
ಹಿಂಗಿರೋದು.
ಹೆಂಗ್ ಬೇಕಾದ್ರೆ ಹಂಗೆ ಮಾತಾಡ್ತೀಯಪ್ಪ ನೀನು, ಮಾತಾಡಕ್ಕೆ
ಕತ್ಲೆಲಿ ಕಟ್ಟಿರೋದಕ್ಕೆ.
ಒಂದ್ ನಿಮಿಷ ಸುಮ್ನೆ ಸುಮ್ಮನೆ ಚಂದ್ರಣ್ಣ, ಹೇಳ್ತೀನಿ ಸುಮ್ಮನೆ ಒಂದು ನಿಮಿಷ,
ಲೆಕ್ಕಿಲ್ಲ, ಕೇಳ ಒಂದು ಕೇಳ ಚಂದ್ರಣ್ಣಂಗೆ.
ಎರಡು ಸರಿ ಚಿರತೆ ದಾಳಿ ಮಾಡಿದೆ,
ಒಂದ್ ನಿಮಿಷ ತಡಿ.
ಹಾ
ಮೂರನೇ ದಿನ ಕೊಟ್ಟಿಗೆ ನುಗ್ಗಿದೆ.
ಈಗ
ಸಮಸ್ಯೆ ಗೊತ್ತು, ಸಮಸ್ಯೆ
ಏನ್ ಮಾಡ್ತೀರೋ ಮಾಡಿ ಸರ್.
ತಡಿ ತಡಿ
ಹೇಳ್ತೀನಿ, ದೂರದ್ದೆಲ್ಲ ಹೇಳ್ತೀನಿ ಕೇಳಲ್ಲಿ.
ಕತ್ಲಿನಾಗಂತೂ ತುಂಬಾ ತೊಂದರೆ.
ನಾವೆಲ್ಲರ ಡೆಲ್ಲಿ ಬಾಂಬೆ ಎಲ್ಲಿನಾರ ಬಂದಿದ್ರೆ ಇಲ್ಲಪ್ಪ ಇಲ್ಲಿ
ಮೂರು ಸತಿ ದಾಳಿ ಮಾಡಿದೆ ಅಲ್ಲಿ ಚಿರತೆ.
ಸರ್, ಈಗ ಇಲ್ಲಿ ಇಲ್ಲಿ ಕೇಳಿ ಸರ್.
ಪರಿಸ್ಥಿತಿ ನಮ್ಗೇನು ಅರ್ಥ ಆಗ್ತಿಲ್ಲ ಅನ್ಬೋದು, ಗೊತ್ತಲ್ಲ. ಆದ್ರೆ ನನ್ನ ಒಬ್ಬನ ಕೈಯಲ್ಲಿಲ್ಲ, ನಾನು ಹೇಳ್ತೇನೆ, ನನ್ನ ಒಬ್ಬನ ಕೈಯಲ್ಲಿಲ್ಲ ಇದು.
ಚಿರತೆ ಮೂರು ಸತಿ ದಾಳಿ ಮಾಡಿತ್ತು, ಮತ್ತೆ ಲಾಸ್ಟಿಗೆ ಏನೂ ಸಿಗ್ಲಿಲ್ಲ ಅದಕ್ಕೆ.
ಹಾ
ಎರಡು ಎರಡು ಸತಿ ದನ ತಿಂತು,
ಇವಾಗ
ಈಗ ಸರ್
ಒಂದ್ಸರಿ ನಾಯಿ ತಿಂತು.
ಹೋಗ್ಲಿ, ನಂಗೆ ಚಂದ್ರಣ್ಣ ಮೇಲೆ ದ್ವೇಷನ?
ಲೇ ತಡಿಯಪ್ಪ,
ಹಾ
ಹಿಂಗಾಗಿ
ತಡಿ
ಹಾ
ಈಗ
ಎಲ್ಲ ಕಡೆಗೂ ತೊಂದರೆ ಆದ್ರಿಂದ ಬಗೆಹರಿಯಲ್ಲ.
ಒಂದ್ ನಿಮಿಷ. ಈಗ ನಾವು ಸಮಸ್ಯೆ ಬಗ್ಗೆ
ಅಲ್ಲ, ಇಲಾಖೆ ಕರೆಂಟ್ ಹರಿಬಾರ್ದು ಅಂತ ನಮ್ಗೆ
ಕೂಗಾಡೋದು ಯಾರು ಕೂಗಾಡ್ತಾ ಇಲ್ಲ ಇಲ್ಲಿ, ಕೇಳ್ತಿರೋದು ಅಷ್ಟೇ.
ಈಗ ಸರ್, ಈಗ
ಆಸೆನಾ?
ಅವ್ರು ಇನ್ನೂ ಒಂದ್ ವಾರ
ಎಲ್ಲ
ನೈಟ್ ಕೊಡ್ ಅಲ್ಲ,
ಅಂತಾರೆ,
ಕಷ್ಟ ಬಿದ್ದೇ ಬಂದಿರೋದು,
ನೈಟ್ ಕೊಡ ಕರೆಂಟ್
ಕಟ್ತೀನಪ್ಪ ವಾರತಕ.
ಯಾರು
ಹೋಗ್ಬೇಕು.
ಹಾ ಮತ್ತೆ ಅದನ್ನ ಕೇಳು.
ಬಂದಿಲ್ಲ.
ಕೂಗಾಡ ಯಾರು ಕೂಗಾಡಕ್ ಬಂದಿಲ್ಲ ಇಲ್ಲಿ.
ನೈಟ್ ಕೊಡ್ತಿರಲ್ಲ, ಅದನ್ನೇ ಹೋಗಿ ಮೊಬೈಲ್ ಮೊಬೈಲ್ ಕೇಳ್ತಿರಲ್ಲ.
ಹಾ ಮತ್ತೆ ಕೇಳು, ಬಾ ಮುಂದೆ ಬಾ, ಕೇಳು. ಒಬ್ರೇ ಎಲ್ಲ ಕೇಳ್ಬೇಕಾಗಿರೋದು.
ಎಲ್ಲಾರ್ಗು ಕಷ್ಟ, ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ.
ಮತ್ತೆ ಯಾವ್ದಾದ್ರು
ಹೌದು.
ನಿಮ್ ಕಷ್ಟ ನಿಮ್ಗೆ ಗೊತ್ತಿರುತ್ತೆ, ನಮ್ ಕಷ್ಟ ನಮಗೆ
ಬಗೆಹರಿಬೇಕು.
ಹಾ,
ಗೊತ್ತಿರುತ್ತೆ.
ಇಲ್ಲ ಅಂದ್ರೆ ನಮ್ ಕೈಲಿ ಆಗಲ್ಲ ಅಂತ ಬರ್ಕೊಡ್ಬೇಕು ಅಷ್ಟೇ.
ನಮ್ಮಂತದೊಂದು ಗೌರ್ಮೆಂಟ್ ಬೋರ್ ಇದೆ ಸರ್, ಅದಕ್ಕೆ
ಹಾ
ಈಗ ನೀವು ಸರ್,
ನಿರಂತರ ಹಾಕ್ಬೇಕು ಸರ್, ಆಗ್ತಿಲ್ಲ.
ದೇವರಣ ಮಾಡ್ಕೊಡ್ತೀನಿ ಒಂದ್ ಕೆಲಸ. ಗೌರ್ಮೆಂಟ್ ಬೋರು ಅಂದಾಗ ವಾಟ್ಸಪ್ ರೇಟ್ ಅರ್ಜಿ ತಗೊಂಡ್ ಬಂದು ಕೊಡ್ಸ್ರಿ,
ಹಾ,
ನಿರಂತರ ಮಾಡ್ಕೊಡ್ತೀವಿ ಸರ್.
ಎಸ್ಟಿಮೇಟ್ ಮಾಡ್ಕೊಡ್ತೀನಿ
ಈಗ ಏನ್ ಗೊತ್ತಾ ಸರ್,
ಗೌರ್ಮೆಂಟ್ ಬೋರ್ ಸರ್.
ಅಣ್ಣ ನಾನು. ನೀವು ನೀವು ಅದಕ್ಕೆ ಅರ್ಜಿ ಕೊಟ್ರೆ ನಾಳೆನ ಬಂದು ಎಸ್ಟಿಮೇಟ್ ಮಾಡ್ತೀನಿ.
ಇಲ್ಲಿ ಅರ್ಜಿ ಬರ್ದು
ಸರಿ ಆಯ್ತು.
ಹಾ ಇವಾಗ ಏನ್ ಗೊತ್ತಾ, ಕೆಲವು ಮುಂಬೈ ಬಿಟ್ಟು ಮೊಳಕೈ ಹಿಡ್ಕೊಳ್ಳೋ ಪರಿಸ್ಥಿತಿ ಅಲ್ಲ ಇಲ್ಲಿ.
ಕೊಡ್ರಿ, ಇಲ್ಲಿ ಕೊಡ್ರಿ ಸರ್, ಹತ್ತು ಇಲ್ಲ ನಿರಂತರ ಕೊಡ್ರಿ.
ನನ್ಗೇನ್ ನಮ್ಗೇನ್ ಯಾರು ಇಲ್ಲಿ ದ್ವೇಷಗಳಿಲ್ಲ, ಆಯ್ತಾ? ನಾನು ಇವಾಗ ಕರೆಂಟ್ ಕೊಡ್ದಂಗಿದ್ದು ನಾನೇ ಕೊಟ್ಟು ನಾನೇ ತೆಗೆದು ಅದಲ್ಲ. ನಾನು ಇಲ್ಲಿ ಕುಂತೀನಪ್ಪ, ಸ್ಟೇಷನ್ಗೆ ಯಾವ ಚಾರ್ಜ್ ಮಾಡ್ತಾರೋ, ಯಾವ ಟ್ರಿಪ್ ಮಾಡ್ತಾರೋ, ಯಾವ್ದಕ್ಕೆ ಎಷ್ಟು ಲೋಡ್ ಬರ್ತಾರೆ ನನಗಿಲ್ಲಿ ಗೊತ್ತಾ. ಇಲ್ಲಿ ಕುಂತಿರೋ ನನಗೆ ಸುಟ್ಟಾಗಿರೋ ಟಿ ಸಿ ಎಸ್ಟಿಮೇಟ್ ಮಾಡ್ತಾ ಇಲ್ಲಿ ಕುಂತಿರ್ತೀನಿ, ಬಂದವ್ರದ್ದು ಏನೋ ಒಂದು ಮಾಡ್ತಾ ಕುಂತಿರ್ತೀವಿ.
ಇರುತ್ತೀಗ ಈಗ ನಾವು
ಏ ಚಂದ್ರ ಕೇಳ್ತಾನ
ಅಲ್ಲಿ ಯಾವ ಟ್ರಿಪ್ ಮಾಡ್ತಾರೆ ನಾನೇನಪ್ಪ ಮಾಡೋದು?
ಏನು
ಏಕರೂಪಾಯಿ ಅಂತ ಇದಕ್ಕೆ ಗೌರ್ಮೆಂಟ್ ಬೋರಿಗೆ ಎಸ್ಟಿಮೇಟ್ ಮಾಡ್ಕೊಡ್ತಾರೆ.
ಹ್ಞೂ ಕೊಡ್ರಿ ವಾಟ್ಸಪ್.
ದಿನ ಹೋಗ್ಲಿ, ವಾರ ಹದಿನೈದು ದಿವಸದಂಗೆ ಆಗೈತಲ್ಲ ಅಂತ ಕೇಳ್ತಿರೋದು ಅಷ್ಟೇ.
ಹಾ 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 ಇಲ್ಲ,
ನಾವು ಸರ್
ಹದಿನೈದು ದಿವಸದಂಗೆ
ಅದನ್ನ ನಾವು
ಇಲ್ಲಿ ಒಂದ್ ನಿಮಿಷ ತಡೆ
ಆಗಿತ್ತಲ್ಲ.
ಅದನ್ನ ನಾವು ಸುಳ್ಳಲ್ಲ,
ಸರ್.
ಹಾ
ನಿಮಗಿನ್ನ ನಾವು ದೇವರಣೆ ತಿಂದ ಊಟ ನಮಗೆ ಮೈಯತ್ತಾ ಇಲ್ಲ, ತಿಳ್ಕೊಳ್ರಿ.
ಅಲ್ಲ, ಹದಿನೈದು ದಿವಸದಂಗೆ ಆಗೈತೆ.
ನೀವು ಹನ್ನೊಂದು ಗಂಟೆ ಹನ್ನೆರಡು ಹತ್ರ ಕೇಳಿ, ಇಲ್ಲಿ ಎಲ್ಲ ಹನ್ನೆರಡು ಗಂಟೆ ಆದ್ರೂ ಮಾತಾಡ್ಬೇಕು, ಮಾತಾಡ್ತಾ ಹೇಳ್ತೀನಿ ಸರ್, ಬಿಡಲ್ಲ.
ಮಧ್ಯಾಹ್ನ ಕೊಡೋದು ಎರಡು ಗಂಟೆ ಮೂರು ಗಂಟೆ ಕರೆಂಟ್ ಕೊಡ್ತೀರಾ? ಹಾ ನೈಟ್ ಹೆಂಗಿರ್ಬೇಕು? ಸೀಮಣ್ಣೆ ಇಲ್ಲ. ಆ ದೀಪದ
ಹ್ಮ್
ಈಗ ಏನ್ ಗೊತ್ತಾ ಸರ್, ನಾವು ಇದುವರೆಗೂ ಈಗ ಇವತ್ತು ಸರಿ ಆಗುತ್ತೆ, ನಾಳೆ ಸರಿ ಆಗುತ್ತೆ, ಹದಿನೈದು ಸುಮ್ಮನೆ ಈಗ ತಡೆ ಮತ್ ಪರಿ ರಾತ್ರಿ ಪರಿಸ್ಥಿತಿ ನೋಡ್ಬಿಟ್ರೆ ಜೀವಮಾನದಲ್ಲಿ ಹೇಳ್ತೀವಿ ತೋಟದ ಮನೆಗೆ ಯಾವುದೇ ಕಾರಣಕ್ಕೂ ಹೋಗ್ಬೇಡ್ರಿ ಅಂತ.
ಬೆಳಕಲ್ಲಿ ಇದ್ರ ಹಳ್ಳೆಣ್ಣೆ ದೀಪದಲ್ಲಿ ಹೆಂಗಿರ್ಬೇಕು? ಮತ್ತೆ ನಾವು ಈಗ ಅಂತಲೇ ಸುಮ್ಮನಿದ್ದಿದ್ದು.
ಆ ಪರಿಸ್ಥಿತಿ ಇದೆ. ಅಲ್ಲಿ ನಮ್ಮ ಮನೆ ಪರಿಸ್ಥಿತಿಗಳು ನೋಡಿದ್ರೆ ಆ ಉದ್ದೇಶಕ್ಕೆ ನಾವು ತಡಿಲಾರ್ದಲೆ ನಿಮ್ಮ ತಗ ಬಂದಿರೋದು.
ಆಚೆ ಹೊರ ಬರ್ಬೇಕಾ ಕತ್ಲು.
ನೀವು ನೀವು ನಮ್ಗೆ
ನಾವು
ಅದು ಮಾಡ್ಕೊಳ್ರಿ, ಅದನ್ನ ವಾಟರ್ ಸಪ್ಲೈ ಕೊಡ್ರಿ,
ಒಂಚೂರು ಈಗ ಎಂಟು ಮನೆ
ವಾಟರ್
ಮಾಡ್ಕೊಡ್ತಾರೆ.
ಒಂದೇ ಒಂದೇ ಹತ್ರ ಇದ್ದಾವೆ.
ಸಪ್ಲೈ ಕೊಟ್ಟು ಒಂದು ಮಾಡಿಸಿ ಸರ್.
ಅದು ಇರ್ಲಿ ಸಾ,
ಎಂಟು
ಎಲ್ಲಿಂದ ಮಾಡಿಸ್ಬೇಕು?
ಇಲ್ಲಾಂದ್ರೆ ಈ ತ್ರೀ ಫೇಸ್
ಎಂಟು ಮನೆ ಒಂದೇ ಹತ್ರ ಇದ್ದಾವೆ.
ನೀವು ಅರ್ಜಿ ಕೊಡ್ರಿ, ಅವ್ರು ಮಾಡ್ತಾರೆ.
ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆ ಹೋಗೋದು, ಈಗ ಇಷ್ಟೊತ್ತು
ಎಲ್ಲಿ ಕೊಡೋದು? ಹ್ಮ್ ವಾಟರ್ ಸಪ್ಲೈ ಐತೆ
ಹಾಂ, ಈಗ ಹನ್ನೆರಡು ಗಂಟೆ ಸರ್, ಈಗ ಹನ್ನೆರಡು ಗಂಟೆ ಚಾರ್ಜ್ ಅಂತ ಹೇಳಿದ್ದೀರ.
ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಚಾರ್ಜ್ ಬೇಡವೇ ಬೇಡ, ಸಂಜೆ ಆರು ಗಂಟೆ ಮಾಡಿಕೊಡಿ.
ಈಗ ಲೆಕ್ಕ ಹಾಕ್ರಿ ಸರ್. ಅಲ್ಲ ತಡಿ ಒಂದು ನಿಮಿಷ,
ಅದು ಒಂದು ಟಿ ಸಿ
ಸಂಜೆ ಆರು ಗಂಟೆಗೆ
ನಿನ್ನೆ ಒಂಬತ್ತು ಗಂಟೆ ಕರೆಂಟ್ ಹೋದ್ರೆ ಇವಾಗ ಹನ್ನೆರಡು ಗಂಟೆ ಕರೆಂಟ್ ಅಂದ್ರೆ ನಾವು ದನ ಕರ ಮನೆ ಕುಡಿಯಕ್ಕೆ ನೀರು
ಮೂರ್ ಅವರೇ ಮಾಡ್ತಾರೆ. ಇಟ್ಟಿದ್ದಾರೆ ಟಿ ಸಿ.
ಇಲ್ಲ, ಹನ್ನೆರಡಕ್ಕೆ ಬಂದು ನಿಮ್ಗೆ ಆರು ಗಂಟೆವರೆಗೂ ಇರುತ್ತಲ್ಲ ಕರೆಂಟ್
ಎಲ್ಲಿ ಸರ್?
ಎಲ್ಲಿ
ಈಗ ನಿನ್ನೆ ನಿನ್ನೆ ಇವತ್ತಿನ ಹೇಳಿ ವಾಸ್ತವ.
ಸರ್? ಇವತ್ತು ಹಗಲೊತ್ತು ಬೇಡ ಸರ್ ನಮಗೆ,
ಹಗಲೊತ್ತು ಕೊಡದಿರೋ
ನೈಟ್ ನೈಟು
ಸಂಜೆ ಆರು ಗಂಟೆಗೆ,
ಪರವಾಗಿಲ್ಲ ಸರ್, ನೈಟ್
ನಾನು
ಸಂಜೆ ಆರು ಗಂಟೆಲ್ಲ ತ್ರೀ ಫೇಸ್ ಕೊಡಿ.
ಕೊಡ್ತೀರಾ? ಆರು ಗಂಟೆ ಕೊಡ್ತೀರಾ, ನಾಲ್ಕು ಗಂಟೆನೇ ಕೊಡಿ, ನೈಟ್ ಕರೆಂಟ್ ಕೊಡಿ, ನಮಗೆ ನೈಟ್ ಕೊಡಿ ಸಾಕು.
ಇವಾಗ ನಾನು ಹೇಳದ್ ಕೇಳ್ರಿ, ನಾನು ಹೇಳದ್ ಕೇಳ್ರಿ. ಇವಾಗ ನೀವು ನನ್ಗೇನಾರ ತೊಂದರೆ ಮಾಡಿರ, ನನ್ಗೆ ನಿಮ್ಮ ಮೇಲೆ ದ್ವೇಷನಾ?
ಇಲ್ಲ, ಏನಿಲ್ಲ.
ಕರೆಂಟ್ ಕೊಡ್ಬಾರ್ದು ಅಂದ್ರೆ ಐತಾ? ಕರೆಂಟ್ ಕ್ಲೀನಾಗಿ ಕೊಟ್ರೆ ನಾವು ನಿಮ್ದು. ಇವಾಗ ನೋಡಿ ಇಷ್ಟೆಲ್ಲ ಟೈಮ್ ವೇಸ್ಟಾ? ನನಗೆ ಇಷ್ಟನಾ ಇದು ಹಿಂಗ್ ಮಾಡ್ಬೇಕು ಮಾಡ್ಕೋಬೇಕು ಅನ್ನೋದು?
ಈಗ ಸರ್ ನಮಗೆ ನೀವು ಒಂಚೂರು ರಿಸಿಪ್ಟ್ ತಗೊಂಡು ನಮಗೆ ಆಗಿರೋ ಸಮಸ್ಯೆನ
ಅಲ್ಲಿ ಆಗ್ತಾ ಇರೋದ್ರಿಂದ ಮೇಲಿನ ಆದೇಶಗಳಿಗೆ ನಾನು ಏನೂ ಮಾಡಕ್ಕಲ್ಲ. ಅದಕ್ಕೆ ನಾನು ಹೇಳ್ತಿರೋದು ಗೊತ್ತಾ, ಹಿಂಗೆ ವಿದ್ಯುತ್ ಸಮಸ್ಯೆ ಅಂತ ಹೇಳಿದಾಗ ಹಾ ಇರೋದ್ರಲ್ಲಿ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಅಲ್ಲ ಸರ್, ಈಗ ಅದ್ರ ಇರೋದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಏನಾದ್ರು ವ್ಯವಸ್ಥೆ ಮಾಡಿ ನೀವು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ನಿಮ್ಮ ಇದು ಮಾಡ್ಕೊಂತೀವಿ.
ಇರೋದ್ರಲ್ಲಿ ಹಾ ಮಾಡ್ಕೊಡ್ತೀನಿ.
ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕು, ಸರಿನಾ?
ನನ್ ನನ್ನ ಕೈಲಾದ ಹೆಲ್ಪ್ ಅಂತ ನಾನು ಖಂಡಿತ ನನ್ನ ಕೈಲಾದ ಕೆಲಸ ನಾನು ಖಂಡಿತ ಮಾಡ್ತೀನಿ.
ಈಗ ನೋಡಿ ರಾತ್ರಿ ನೋಡಿದ್ರೆ ಆ ಒಂದ್ ಕಡೆ ಒಂದು ರೋಡಿಂದ ಆ ಭಾಗ ಕರೆಂಟ್ ಇದೆ, ತಡ್ರಿ, ರೋಡಿಂದ ಈ ಭಾಗ ಕರೆಂಟ್ ಇಲ್ಲ ರಾತ್ರಿ.
ಅದೇ ಕಾರಣ ಚಂದ್ರಣ್ಣಗೆ ಹೇಳಿದ್ದು ಅದನ್ನೇ ನಾನು ಚಂದ್ರಣ್ಣಗೆ ಅದನ್ನ ಹೇಳ್ತಾ ಇರೋದು.
ಹಾ
ಚಂದ್ರಣ್ಣ ಇವಾಗ ಏನ್ ಗೊತ್ತಾ, ಈ ಕಡೆ ಅವತ್ತು ಚಂದ್ರಣ್ಣ ನೀನ್ ಮಾತಾಡ್ದಲ್ಲನಪ್ಪ, ಅದೇ ನಿನ್ನ ಅದೃಷ್ಟನೋ ನನ್ನ ದುರದೃಷ್ಟನೋ ಗೊತ್ತಿಲ್ಲ.
ಹ್ಞೂ ಮಾತಾಡಿದೆ. ಹ್ಞೂ
ಸೊ ಇದು ಯಾವ್ದು ಟಿ ಸಿ ಸುಟ್ಟೋಯ್ತು ಕಂಪ್ನಿಯಲ್ಲಿ, ಆಯ್ತಾ?
ಹ್ಞೂ ಹ್ಞೂ
ಆ ಕಡೆ ಲೈನ್ ನಿಲ್ಲಿಲ್ಲ, ಯಾವ ಟಿ ಸಿ ಅಂತ ನಮಗೆ ಸಿಗ್ಲಿಲ್ಲ, ತೆಗೆದ್ವಿ, ಚಾರ್ಜ್ ಮಾಡಿದ್ವಿ, ನಿನ್ ನಿಂತ್ಕಂತಪ್ಪ ಅತ್ಲಾಗೆ ಬಿಡಪ್ಪ
ನಿರಂತರ
ಅಲ್ಲಿ ಮಾಡೋಣ ನಿರಂತರ ಹೇಳಿದಾರೆ ಸಾಹೇಬರು, ಅದನ್ನ ಮಾಡ್ಸೋಣ.
ಓ ಆತ್ಲಾಗೆ ಇವ್ರ ಸಮಸ್ಯೆ ಸಮಸ್ಯೆ ಬಗೆಹರಿತಲ್ಲ ಅಂತ ನಾನು ಸುಮ್ಮನಾದೆ ಅವತ್ತು.
ಹ್ಞೂ ಹ್ಞೂ
ನಿಮ್ಗೇನ್ ಅನ್ಸುತ್ತೆ, ನಾನು ಜೋರ್ ಮಾಡೋದಕ್ಕೆ ಕೊಟ್ರು, ನಾನು ಬೈಯೋತ್ತಿಗೆ ಕೊಟ್ರು, ಅಥವಾ ನಾನು ವಿಶ್ವಾಸಕ್ಕೆ ಕೊಟ್ರು ಅಂತ ನಿಮ್ಗೆ ಅನ್ಸುತ್ತೆ.
ಅಲ್ಲಿ ಬಂದ ಈಗ ಇವ್ರಿಗೆಲ್ಲರೂ ಬಿದ್ದೋ ಕರೆಂಟ್
ಬಟ್ ವಾಸ್ತವಾಂಶ ಅಲ್ಲಿ ಹಂಗಿರಲ್ಲ. ನಮ್ಮ ಲೈನಲ್ಲಿ ನೂರು ಟಿ ಸಿ ಬಂದ್ರೆ ಟಿ ಸಿ ಹಾ
ಅಲ್ಲ ಸರ್, ಇದು ಸಾರ್ವಜನಿಕವಾಗಿ ಯಾರು ವಿಶ್ವ ಈಗ
ಸಾರ್ವಜನಿಕರು ದೇವ್ರದಿಂದ ಅಂತಾರಲ್ಲ, ಅವತ್ತು ಎರಡು ದಿವಸ ಕೊಟ್ರಲ್ಲ.
ಆಮೇಲೆ ಇಲ್ಲಿ ನೋಡೋಣ, ಇಲ್ಲಿ ನಿಮ್ಗೆ ನಿಮ್ಗೆ ಸಮಸ್ಯೆ ಆಗ್ತಿರೋದು ಬಂದ್ ಕೇಳ್ತಿರೋದು ನಾನು ಖಂಡಿತ ಒಪ್ಕೊಂತೀನಿ. ಯಾರಿದ್ರು ಅದು ನಮ್ಗೆ ಸುಳ್ಳು ಕಣೆ ಬೇಕಾದ್ರೆ ನಾವು ನೀವು ನೀವು ಎಷ್ಟೋ ಸರಿ ಯಾ ನೀವು ಫೋನ್ ಮಾಡಿದ್ರೆ ನಾವು ಕತ್ಲಲ್ಲೇ ಲೈನ್ ಟ್ರಬಲ್ ಹುಡುಕ್ತಾ ಇರ್ತೀವಿ. ನಾವೇ ಮನೇಲಿ ಕುತ್ಕೊಂಡ್ರಲ್ಲ, ಮನೇಲಿ ನೆಮ್ಮದಿ ಕುತ್ಕೊಳಕ್ಕೂ ಆಗಲ್ಲ.
ಅವತ್ತು ಲೈನ್ ಟ್ರಬಲ್ ಹುಡಿಕೊಂಬಂದ್ರು ನಮ್ದೈನೇಯ.
ಲೈನ್ಗಳಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ನಾನೇ ಜವಾಬ್ದಾರರು.
ಅವಾಗ ನಿಮ್ಮ ಇವರೆಲ್ಲ ಫೋನ್ ಮಾಡಿದ್ರು, ಬರ್ತಾವ್ರಲ್ಲ, ನಾವೇ ಹೇಳಿದ್ರು ನಮ್ ಟಿ ಸಿ ಏನೂ ಆಗಿಲ್ಲ ಕಣಪ್ಪ ಅಂತ.
ಹಾ ಹ್ಮ್
ಇದರ ಬಿಡ್ತಿರೋ ನಿಮ್ಮ ಅಧಿಕ ಇದಕ್ಕೆ ನಾವು ಎಷ್ಟು ರೆಸ್ಪಾನ್ಸ್ ಮಾಡ್ತೀವಿ ಅಂತ ಕೇಳ್ರಿ.
ಹಾ ಏ ಮಾಡಿದಿರ
ಏನೇ ತಡ್ರಿ ತಡ್ರಿ, ಏನೇ ಟ್ರಬಲ್ ಇದ್ರು ಇಂಥ ಭಾಗದಲ್ಲಿ ಹಿಂಗೆ ಆಗೈತೆ ಕೇಳ್ರಿ.
ಅದನ್ನ ನಾನು
ಇಲ್ಲೇ
ನಾವ್
ಖಂಡಿತ ಹೇಳ್ತೀನಿ.
ಇದಾರೆ ಬಾಸ್, ಇಲ್ಲೇ
ಅಲ್ಲ ಹೇಳಿ
ಹೇಳ್ತೀವಿ, ವಿಷಯ ತಿಳಿಸ್ತೀವಿ,
ಇದಾರೆ, ಯಾಕೆ ಹೇಳ್ತೀರಿ ಹೇಳ್ರಿ?
ಹೇಳ್ತೀರಾ.
ಅಲ್ಲ, ಅವ್ರು
ವಿಷಯ
ಆಮೇಲೆ
ಅಂದ್ರೆ
ಎಲ್ಲಿ ನೇಮಕ
ತಿಳಿಸ್ತೀವಿ.
ನಮ್ಮ ನಿಮ್ಮ ಒಂದು
ಮಾಡ್ತಿದ್ರು ಗೊತ್ತಾ ಶಂಕರ್ ಸರ್?
ಇಲ್ಲ ಇವ್ರು ನಮ್ಮ
ಹಾವಭಾವ ಸಂಬಂಧ ಚೆನ್ನಾಗಿದ್ರೆ
ಇಲ್ಲಿ ಭಾಷಣ ಕೇಳಿ ಸರ್, ಇಲ್ಲಿ
ಈಗ ಅವ್ರು
ಅವರು ಹೆಲ್ಪ್
ನಾವ್
ಬಂದು ಏನಾರ
ಮಾಡ್ತಾರೆ. ಈಗ
ಹೆಂಗಿದ್ದಾರೆ, ನಾವೇನಾರ ಕಂಪ್ಲೇಂಟ್
ಸಮಸ್ಯೆ
ಅವ್ರಿಗೆ ಟ್ರಬಲ್ ಗೊತ್ತಾಗ್ಲಿಲ್ಲ ಎಲ್ಲಿಂದ ಹುಡುಕೊಂಡು
ಮಾಡಿದೀವನಪ್ಪ ಬಂದು?
ನೀವು ಮಾಡಿ
ಹೋಗ್ತಾರೆ ಕೇಳ್ರಿ.
ಇಲ್ಲಿವರೆಗೂ ಆಗಿದ್ದೆ ನಾವು ಬಂದು ಏನು ಕೇಳಿಲ್ಲ,
ನಮ್ಮ ಭಾಗದಲ್ಲಿ ಏನೇ ಸಮಸ್ಯೆ ಆದ್ರೂ
ಅವರೇ ಮಾಡಿರ್ತಾರೆ ಸರ್.
ಇದನ್ನು ಕೇಳ್ತಿರ್ಲಿಲ್ಲ.
ವಿತಿನ್ ವಿತಿನ್ ಐದು ನಿಮಿಷದಲ್ಲಿ ನಾವು
ನೀವು ಕರೆಂಟ್ ಕೊಟ್ಟಿದ್ರೆ ನೈಟು ಸಿಂಗಲ್ಲು ಕೊಟ್ಟಿದ್ದಿದ್ರೆ ಅದನ್ನೂ ಬಂದು ಕೇಳ್ತಿರ್ಲಿಲ್ಲ, ನಿಮ್ಮ ಆಫೀಸಿಗೆ ಬರಲ್ಲ ನಾವು.
ಕರೆಕ್ಟ್ ಚಂದ್ರಣ್ಣ ಹೇಳ್ತೀನಿ ಕೇಳಿ, ನಿನ್ಗೆ ಎಲ್ಲ ಅರ್ಥ ಆಗುತ್ತಪ್ಪ. ಹೇಳ್ತೀನಿ ಕೇಳಿ, ನೀವು ಅರ್ಥ ಆಗ್ತಿಲ್ಲ,
ಹಾ,
ಏನೇ ನಮ್ದು ಏನೇ ಕೆಲಸ ಇದ್ರು ಬಿಟ್ಟು
ಎಲ್ಲಾನು ನಿಮ್ಗೆ ಅರ್ಥ ಆಗುತ್ತೆ.
ಹಂಗಾಗಿ ಈಗ ಹದಿನೈದು ದಿವಸ ನೈಟ್ ಹೆಂಗಿರೋದು, ಹುಡುಗರೆಲ್ಲ
ಅವ್ರಿಗೆ ವಿಷಯ ತಿಳಿಸ್ತೀವಿ ನಾವು.
ನೈಟ್ ಒಂದಿರ್ಲಿ ನಮ್ಗೆ ಹಗಲೊತ್ತಿನ ಬಿಡಿ ಸರ್, ನೈಟಿಂದ ಒಂದ್ ಸ್ವಲ್ಪ
ಓದಾಗಿದ್ದಾವೆ, ಬರಿಯಾಕಿಲ್ಲ, ಸೀಮಣ್ಣೆ ದೀಪ, ಇದು ದೀಪ, ಹಳ್ಳೆಣ್ಣೆ ದೀಪ, ಟಾರ್ಚರ್ ಹಾಕೊಂಡು ಊಟ ಮಾಡಿದ್ದೀವಿ.
ಹ್ಮ್
ಹದಿನೈದು ದಿವಸದಿಂದ ಕರೆಂಟು ನೈಟ್ ಇಲ್ಲ.
ಅವಾಗ ಒಂದು
ಒಂದ್ ಮೊಬೈಲ್ ಚಾರ್ಜ್ ಆಗ್ತಿಲ್ಲ
ಹಾ, ಇಷ್ಟು
ಒಂದು
ಸರ್.
ಹೇಳ್ತಿರೋದು.
ಒಂದ್ ಎರಡು ದಿವಸ ಕೊಟ್ಟರೆ ಲೈಟ್ ಬರಂಗಾರ ಕೊಟ್ರೆ ತಡ್ರಿ, ಲೈಟ್ ಬರಂಗಾರ
ಹ್ಮ್ ಎರಡು ದಿವಸ ನೀವು ಮಾತಾಡಿದ ತಕ್ಷಣ ಕರೆಕ್ಟಾಗಿ ಕೊಟ್ರಿ. ಹ್ಮ್
ಅದೇ ಅದೇ
ಕೊಟ್ಟರೆ ಸುಮ್ಮನೆ ಅದು ನಾವು ಬಿಟ್ವಿ
ಅದು ಕೊಟ್ಟೆ, ನೀನು
ಪ್ರಾಬ್ಲಮ್
ಅಟ್ಲೀಸ್ಟ್.
ಹೇಳಿದ್ದು ಕೊಟ್ರಿ, ಕೊಡ್ತೀವಿ ಅಂದ್ರಿ.
ಏನಂತಾರೆ, ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಲ್ಲ. ಮೊನ್ನೆ ದಿವಸ ಎಲ್ಲಿ ಸಿಂಗಾಪುರದಲ್ಲಿ ಬಾನ ದೇವರಣ್ಣ ಲೈನ್ ನಿಲ್ಲಿಲ್ಲ ಅವ್ರದ್ದು.
ಹ್ಮ್
ಇರಬರೋ ಜನವೆಲ್ಲವ ನಾವು ಕಾರಲ್ಲಿ ಹತ್ಕೋಬೇಕು, ನೆಂಟರು ಬಂದರೆ ಕತ್ಲೆ ಉಣ್ಣಾಕಿಕ್ಕನಂತ ನೀನ್ ಇಷ್ಟಾರು ಮಾತಾಡ್ತೀಯ. ಕೆಲವರು ಇನ್ನೂ ತುಚ್ಛವಾಗಿ ಮಾತಾಡ್ತಾರೆ.
ಅಲ್ಲ, ನಮಗೆ ಕರೆಂಟ್ ಕೊಟ್ರೆ ನಾವು
ಕೇಳತ್ತೇನಲ್ಲಿ ನಿನ್ಗೆ ಕೇಳಿ ಇಲ್ಲಿ ಇಷ್ಟು ಜನದಲ್ಲಿ ನೋಡಪ್ಪ, ಇಲ್ಲಿ ಇಷ್ಟು ಜನದಲ್ಲಿ ಚಂದ್ರಣ್ಣನ ಮಾತಿಗೆ ನಾವು ಒಂದೊಂದು ಟೈಮ್ ಉತ್ತರ ಕೊಡಕ್ಕಾಗಲ್ಲ, ಅಷ್ಟು ಕಠೋರವಾಗಿರುತ್ತೆ ಕೆಲವರು ಮಾತಾಡೋ ಮಾತುಗಳು.
ಸರ್ ಏನಾಗುತ್ತೆ ಗೊತ್ತಾ ಸರ್? ಈಗ ಸರ್ ಪರಿಸ್ಥಿತಿ
ನಾವ್ ಹೆಂಗ ಅದನ್ನ ನಿಭಾಯಿಸ್ಬೋದು ಅಂತ ನೀವು ಜಸ್ಟ್ ಥಿಂಕ್ ಮಾಡ್ರಿ ಅಷ್ಟೇ.
ಪರಿಸ್ಥಿತಿ ಹೆಂಗೆ ಅಂದರೆ
ಕೊನೆಗೆ ಏನಾಯ್ತು ಗೊತ್ತಾ ಕೇಳ್ರಿ, ನಮ್ಮ ದರ್ಶನ್ ಕರ್ಕೊಂಡ್ಬಿಟ್ಟು ಹತ್ತಪ್ಪ ಬೈಕ ಅಂತ ಬಿಟ್ಟು ಸೀದವ ಹಬ್ಬ ಇಲ್ದಿರೋ ಊರ್ ಕಡೆ ಕರೆಂಟ್ ತೆಗೆದ್ಬಿಟ್ಟು ಹಬ್ಬ ಇರೋ ಊರಿಗೆ ಕರೆಂಟ್ ಕೊಟ್ಟು ಬಂದ್ವಿ.
ಪರಿಸ್ಥಿತಿ ಹೆಂಗೆ ಅಂದರೆ
ದೇವರಣೆ ಆ ಕಡೆಗೆಲ್ಲ ಓಪನ್ ಮಾಡಿವು, ಆ ಮೋಟಿಹಳ್ಳಿ ಕಡೆಗೆ ತೆಗೆದ್ವಿ.
ಹ್ಮ್
ಹಬ್ಬ ಇರೋ ಊರ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಸುಳ್ಳಲ್ಲಿ ಕಣೆ, ಹಬ್ಬ ಕರ್ರೋ ಮನೆ ಊಟಕ್ಕೆ ಹೋಗಲ್ಲ ನಾವು, ಯಾಕೆಂದ್ರೆ ಅವ್ರ ಮನೆ ಕರೆಂಟ್ ಕೊಟ್ಟು ನಮ್ಮನ್ನ ಅಂದ್ಬಿಟ್ಟು.
ಕರೆಂಟ್ ಇಲ್ಲ. ಹ್ಮ್
ವಾಸ್ತವಾಂಶ ಈ ತರ ಐತೆ.
ಹ್ಞೂ ಸರ್, ಈಗ
ಆಮೇಲೆ ನಾನೇನಾರು ಹಂಗೆ ನನ್ನ ಕೈಯಲ್ಲೆಲ್ಲ ಪವರ್ ಇದ್ದಿದ್ರೆ ಏ ಮಾಡ್ರಿ ಚಾರ್ಜ ಯಾವನೇ ಮಾಡ್ತಾನೆ ನಾನು ನೋಡ್ಕೊಂತೀನಿ ಅಂತ ಹೇಳಿ ನಿಮಗೆ ಕರೆಂಟ್ ಕೊಡಿಸ್ಬೋದು, ಕೊಡ್ತಾ ಏನಿಲ್ಲ. ಬಟ್ ನನ್ನ ಪವರಲ್ಲಿ ಇರಲ್ಲ ಅವು.
ಅಲ್ಲ, ಈಗ ಇನ್ನೊಂದು ಮಾತು ಸರ್, ಈಗ
ನಮ್ಮಂತ ಅಷ್ಟೇ. ಇವಾಗ ನೀನ್ ಗೊತ್ತೇ ಅಣ್ಣ, ನಿನ್ ಮನೆದು ಇರ್ಲಿ ಅಂತ ನಾವೇ ಮಾಡ್ತೀವಿ, ಬೇಕಾದ್ರೆ ನಿನ್ ಮನೆಯವ್ರಿಗೂ ಕೊಟ್ಬಿಡೋದು, ದಿನ ಕೊಡ್ಬೋದು, ಕೊಡ್ದಂಗೇನಿಲ್ಲ. ನೀನ್ ಅವತ್ತು ಹೇಳ್ದಲ್ಲ ಹಂಗೆ ಕೊಟ್ಬಿಡೋದು. ಮುಂದೆ ಬಂದು ನಾನು ಅದೇ ಕೇಳ್ತಾರೆ, ಅದನ್ನೇ ಕೇಳಲ್ಲ. ಏನಂತಾರೆ ಗೊತ್ತಾ, ಆಫ್ ಮಾಡ್ರಿ ಅದನ್ನೂ ತೆಗೀರಿ ಎಲ್ಲಾನು, ಒಂದೊಂದಲ್ಲ ನಾವ್ ಯಾವ್ದಕ್ಕೆ ಉತ್ತರ ಕೊಡೋದು ಹೇಳ್ರಿ ಹೋಗ್ಲಿ.
ಹ್ಞೂ ಸರ್, ಈಗ ಕೇಳ್ತಾರೆ.
ಹಾ
ಈಗ ಒಂದು ಒಂದು ಭಾಗದಲ್ಲಿ
ಕೇಳ್ತಾರೆ ಸರ್, ಈಗ ನಮಗೆ ಕರೆಂಟ್ ಇದ್ದಿದ್ದು ನಾವು
ಇವಾಗ ಹೆಂಗ
ಸರ್, ಒಂದು
ಹೇಳಿ ಈಗ ರಾತ್ರಿ ಆ ಕಡೆ ಭಾಗದಾಗ
ಮನುಷ್ಯಂದು ಹೇಳ್
ಭಾಗದಲ್ಲಿ ಸವಲತ್ತು ಪಡ್ಕೊಂತವ್ರೆ, ಇನ್ನೊಂದು ಭಾಗಕ್ಕಿಲ್ಲ ಅಂದರೆ ಕೇಳೇ ಕೇಳ್ತಾರೆ, ಸಹಜ ಅದು.
ಇತ್ತು, ಇವತ್ತು ರಾತ್ರಿ ನಮಗಿಲ್ಲ, ಅದನ್ನೇ ನಾವು ಕೇಳಿವಲ್ಲ. ಈಗ ಆ ಭಾಗದಾಗಿತ್ತು ಕರೆಂಟ್, ನಮ್ಮ ಭಾಗಕ್ಕಿಲ್ಲ ಅಂತ ಕೇಳ್ತಿದೀವಲ್ಲ.
ಅದ್ ಹಂಗಾಗುತ್ತೆ, ಹಂಗ ಕೇಳ್ತಿದ್ದೀರಾ.
ಹಾ, ಮತ್ತೆ
ಇನ್ ಕೆಲವ್ರು ಅಂತಾರೆ ಗೊತ್ತಾ, ಬೇಡ ಅದನ್ನು ತೆಗೀರಿ ಅಂತಾರೆ.
ಹಂಗೆ ಈಗ ಒಂದ್ ಕಡೆಗಿತ್ತು ಒಂದ್ ಕಡೆಗಿಲ್ಲ ಅಂದ್ರೆ ಕೇಳ್ತಾರೆ.
ನನ್ಗೇನ್ ಗೊತ್ತಾ, ಫುಲ್ಲು ಎಲ್ಲ ಅಲ್ಲಿ ಆ ಲೈನ್ನವ್ರು ಎಲ್ಲಾರು ಕರೆಂಟ್ ಇದ್ರೆ ನಾನ್ ತೃಪ್ತಿ.
ಈಗ ನಮಗೂ ಕೊಡಿ. ನಾವು ಮೋಟ್ರ್ ಗಿಟ್ರೇನು ಓಡ್ಸಲ್ಲ
ಇಲ್ಲ ಅಂತ ಹೇಳಂದ್ರೆ ಚಂದ್ರಣ್ಣ ಬಿಡ್ತಾರೆ, ಇನ್ನೊಬ್ರು ಬೈಕಂತಿರ್ತಾರೆ.
ನೀವು ಏನು ಗೊತ್ತಾ ಸರ್, ಈಗ
ಸದ್ಯಕ್ಕೆ, ಒಂದಿಷ್ಟು ಬೆಳಕು, ಇಷ್ಟು ಬೆಳಕಿದ್ರೆ ಸಾಕು
ಹಾ
ಸಾರ್ವ ಸಾರ್ವಜನಿಕವಾಗಿ ಕುಡಿಯೋ ನೀರು, ಕರೆಂಟು ಇವೆಲ್ಲ ದಿನನಿತ್ಯ
ನಮಗೆ. ಹಾ
ಬೇಕಾಗಿರೋಂಥ ವಸ್ತುಗಳು.
ಬೇಕಾಗಿರೋ ವಸ್ತು.
ಹ್ಮ್
ಇವಿಲ್ಲ ಅಂದರೆ ಜೀವನನೇ ಮಾಡೋಕ್ಕಾಗಲ್ಲ, ಅಷ್ಟು ಅಡಿಕ್ಟ್ ಆಗಿದ್ದಾರೆ ಇವತ್ತಿನ ಇದರಲ್ಲಿ. ಮುಂದಿನ ಕಾಲದಲ್ಲಿ ಕರೆಂಟ್ ಏನೇನು ಗೊತ್ತಿರಲ್ಲ, ನಾವೆಲ್ಲ ಬುತ್ತಿ ಬೆಳಕಲ್ಲಿ ಓದಿರೋದು.
ಹೌದೌದು.
ಬಟ್ ಈಗಲೂ ಹಂಗೆ ಇರೋಕ್ಕಾಗಲ್ಲ. ಯಾಕೆ ಇರೋಕ್ಕಾಗಲ್ಲ ಅಂದರೆ ಮನೆ ಈಗ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ನಾವು, ಸರಿನಾ?
ಈಗ ಮೊದ್ಲಿನ ಹುಡುಗರಿಲ್ಲ ಈಗೆಲ್ಲ
ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ, ಅದು ಹೊಂದಾಣಿಕೆ ಆಗ್ಬಿಟ್ಟೈತೆ. ಇವಾಗ ಹಿಂದಿನ ಕಾಲಕ್ಕೆ ಹೋಗೋಕ್ಕಾಗಲ್ಲ.
ಇಲ್ಲ, ನೀವು ಬೇಕಾದ್ರೆ ನಮ್ಮ ಕೈಲಿ ಆಗಲ್ಲ, ಎಲ್ಲ ಬೇರೆ ಕಡೆ ಹೋಗಿ ಅಂದ್ರೆ
ನೀವು
ಕೊಡ್ತಿದ್ರಿ,
ಹ್ಮ್
ಹ್ಮ್
ಅದು ಇಲ್ದಂಗೆ ಮಾಡಿರಲ್ಲ.
ಅದು ಇಲ್ಲ ಸರ್, ಈಗ
ಅದು ಕೊಟ್ರು ನಡೆಯುತ್ತೆ, ಹಂಗ್ ಕೊಟ್ರು ನಡೆಯುತ್ತೆ.
ಆ ಲೈಟಿಂಗ್ ಬರ್ತದೆ.
ಅದು ಇಲ್ಲ, ಬೇಡ, ಜ್ಯೂಸ್ ಬೇಡ,
ಇಲ್ವಲ್ಲ ಸರ್ ರಾತ್ರಿ ಅದು ಇಲ್ಲ,
ಅಲ್ಲ ಅಲ್ಲ, ಇಲ್ಲಿ ಹೇಳ್ತೀನಿ ಕೇಳಿಲ್ಲ ನೀವು.
ಜ್ಯೂಸ್ ಬೇಡವೇ ಬೇಡ.
ಜ್ಯೂಸ್ ಕೊಟ್ರೆ ಹೆಂಗ ಸರ್?
ರಾತ್ರಿ ಅದು ಇಲ್ಲ.
ಹಾ, ಕೊಡೋದು ಇಲ್ಲ,
ತೀರಾ ಪೂರ್ತಿ ರಾತ್ರಿ ಏನೇನು ಇಲ್ಲ, ಪೂರ್ತಿ ಪೂರ್ತಿ ಸ್ಟಾಪ್.
ಚಾರ್ಜರ್ ಚಾರ್ಜರ್ ಬಲ್ಬು ಆನ್ ಆಗಲ್ಲ, ಮತ್ತು ಯು ಪಿ ಎಸ್ಗಳು ಇದಾಗಲ್ಲ.
ಮೊಬೈಲ್ ಚಾರ್ಜ್ ಮತ್ತೆ ಅದು ಸುಮ್ಮನೆ ಮನೇಲಿ ಲಾಸ್ಟ್ ಬೇಜಾರು ಅದೇ ಒಂದು ನೋಡ್ತಾ ಕೂತ್ಕೊಳ್ಳೋದು, ಅದ್ ಬಿಟ್ರೆ ಇನ್ನೇನಿದೆ?
ಹಾ, ಪೂರ್ತಿ ತಗೊಂಡ್ಬಿಟ್ಟಿದ್ದಾರೆ.
ಇಪ್ಪತ್ತೇಳು ಅಂದ್ರೆ ನಿಲ್ಲಲ್ಲ ಲೈನು.
ಏನು ಗೊತ್ತಾ ಸರ್, ಹಾಂ ಲೇಟ್ ಆದ್ರೂ ಒಂಚೂರು ನಮ್ಗೆ ನೀರು ವ್ಯವಸ್ಥೆ ಮಾಡ್ಬೇಕು.
ಇನ್ನ ಒಂದ್ ದಿವಸ ಲೇಟ್ ಆಗ್ಬಿಡ್ಲಿ, ಕ್ಲೀನ್ ಆಗಿ ನಮಗೆ ನೈಟ್ ಕರೆಂಟ್ ಕೊಡ್ಲಿ.
ಇಲ್ಲ ಅಂದರೆ ಒಂದು ಎಂಟೆಂಟು ಮನೆ ಇರೋ ಲೆಕ್ಕಕ್ಕೆ ಒಂದು ನಿರಂತರ
ಮಾಮೂಲಿ ಮುಂಚೆಗೆ ಹೆಂಗ್ ಕೊಡ್ತಿದ್ರೆ ಹಂಗೆ ಕೊಡ್ಲಿ. ಹ್ಮ್ ನಿರಂತರ
ಅಲ್ಲ ನೀವು
ಹ್ಞೂ ಸರ್, ಹಂಗಾರು ಮಾಡ್ಕೊಡಿ ಸರ್.
ವ್ಯವಸ್ಥೆ ಮಾಡಿ ಅದನ್ನ
ಅಣ್ಣ, ನೀವು ಹೇಳ್ತೀನಿ ಕೇಳಲಿ, ಎಂಟ್ ಮನೆಲ್ಲ ಒಂದ್ ಮನೆಗೆ ಮಾಡ್ಕೊಂಡ್ರೆ ನೀವು ನೀವು ಮಾಡ್ಕೊಂತಿಲ್ಲ ಅಷ್ಟೇ.
ಬರ್ತಾರೆ ಸರ್.
ಇಲ್ಲಿ ಹೇಳ್ತೀನಿ, ಎಲ್ಲದಕ್ಕೂ ಸರ್ಕಾರನೇ ಮಾಡ್ಬೇಕು ಅಂದ್ರೆ ಖಂಡಿತ ಆಗ್ತಾ ಇಲ್ಲ ಅದು ಸದ್ಯದ ಪರಿಸ್ಥಿತಿ.
ಸರ್ ಈಗ ನಿಮ್ಮ
ನಮಗೆ ಗೌರ್ಮೆಂಟ್ ಬೋರ್ ಬಂದೈತೆ, ಅಲ್ಲಿ ನಿರಂತರ ಮಾಡ್ಕೊಡಿ.
ಅದನ್ನ ಖಂಡಿತ ಹಂಗೆ ಇಲ್ಲ.
ಅದಕ್ಕೆ ನಿರಂತರ ಮಾಡ್ಕೊಟ್ರೆ
ಅದನ್ನ ನೀವು ಹೇಳ್ತೀನಿ ಕೇಳಲಿ, ಕೇಳಂಗೆ ಇಲ್ಲ. ಅಪ್ಲಿಕೆಂಟ್ ವಾಟ್ಸಪ್ ಎ ಡಬ್ಲ್ಯೂ ಇರ್ತಾರಲ್ಲ, ಅವ್ರು ಲೆಟರ್ ಕೊಡ್ತಿದಂಗೆ ಪಟ್ಟಂತ ಮಾಡ್ಕೊಟ್ಬಿಡ್ತೀವಿ ನಾವು. ಹ್ಮ್ ಅದ್ರ ಅದನ್ನ ಅದನ್ನ ಗೌರ್ಮೆಂಟ್ ಸ್ಕೀಮ್ನ ತಲೆನೇ ಕೆಡ್ಸ್ಕೊಳಂಗಿಲ್ಲ ನೀವು. ಅಲ್ಲಿ ಹೇಳ್ಬಿಟ್ಟು ನೀವು ಅದನ್ನ ಲೆಟರ್ ಕೊಡಿಸ್ರಿ, ಇರೋ ತರ ಮಾಡ್ಕೊಡ್ತೀವಿ.
ಮಾಡಿಸಿ ಸರ್. ಅದು ಯಾವ ಕಡೆಯಿಂದ
ಹಾ
ಹಾ.
ಕೊಡೋದು?
ಈಗ.
ಇದು ನೀ ಸಮಸ್ಯೆ ಎಲ್ಲ ನೀನೇ ಜವಾಬ್ದಾರಿ. ಏನಾದ್ರು.
ಆದ್ರೆ ಪಟ್ಟಾದ್ರೆ ತೊಂದರೆ ಆದ್ರೆ ಅಲ್ಲಿ ನಮ್ಮಲ್ಲಿ ಏನು ಸ್ಟ್ಯಾಂಡರ್ಡ್ಸ್ ಹೇಳ್ತಾರೆ ಅಂದ್ರೆ ಒಂದು ಇಪ್ಪತ್ತಡಿ ಇರೋ ಕಂಬದಿಂದ ಒಂದು ಇಪ್ಪತ್ತಡಿ ದೂರ ಮೈನ್ಸ್ ಎಳ್ಕೊಂಡ್ರೆ ಅದು ಸುರಕ್ಷಿತ. ಅದು ಈಗ ಕಟ್ಕೊಂಡ್ ಕಟ್ಕೊಂಡ್ ಕಟ್ಕೊಂಡು ಹೋಗಿದ್ದಾಗ ಏನಾದ್ರು ಸಮಸ್ಯೆ ಆದ್ರೆ ಕಷ್ಟ.
ಈ ಅಲ್ಲ ಸರ್, ಈಗ ಲೈನ್ ಈಗ ಲೈನ್ ಎಲೆಕ್ಷನ್ ನಾವು ಎಲೆಕ್ಷನ್ ಬಂಡವಾಳ ಇದು ಮೀಟರ್ ಸಂಬಂಧ ಇಲ್ಲ ಅದು.
ಈಗ ಕುಮಾರಣ್ಣ ಅದನ್ನ ಸಪ್ರೇಟ್ ಬಂದ ಕೇಳ್ಕೊಂಡು, ನೀನು ಸಿಂಗಲ್ಲ ಬಂದೀಗ ನೀನು ಸಿಂಗಲ್ಲ ಕೇಳ್ಕ. ಈಗ ಹೇಳ್ತಾ ಇರೋದು ನಾವು ಬಂದು ಈಗ ಒಂದು ನಿಮಿಷ ತಡಿ.
ಅಲ್ಲೆಲ್ಲ ಕೇಳಿದ್ದು ನಾನು.
ನೀನು
ಹತ್ರ ಇರೋರು ಸುರಕ್ಷಿತವಾಗಿ ಎಳ್ಕೊಳ್ರಿ, ಏನು ತೊಂದರೆ ಇಲ್ಲ.
ಈಗ ಏನು ಗೊತ್ತಾ ಸರ್?
ಮೀಟ್ರುಗಳು ಇರ್ತವೆ.
ಮಾಡೋರ್ಗುನು ಇದೇ ಸಮಸ್ಯೆ ಇರುತ್ತೆ.
ಅಲ್ಲ ಸರ್, ಈಗ ಎಷ್ಟು ದಿವಸ ಆಗ್ಬೋದು ಅದು?
ಇಲ್ಲ ಅಂದ್ರೆ ನಾವೇನಂದ್ರೆ ಎಷ್ಟು ಹತ್ತು ತಾಸು ಬರೋರ್ಗು ಕರೆಂಟ್ ಕೊಡ್ರಿ ಅಂತ ಹೇಳಂದ್ರೆ ಅವ್ರು ಅದೇ ಹೇಳ್ತಾರೆ, ಲೋಡ್ ಕಡಿಮೆ ಮಾಡಿದ್ರೆ ನಾವು ಚಾರ್ಜ್ ಮಾಡ್ತೀವಿ ಅಂತ ಹೇಳಿ ಅಂದ್ಬಿಡ್ತಾರೆ ಅಲ್ಲಿ.
ಹಾಂ ಹಾಂ.
ಅವಾಗ ಏನಾಗುತ್ತೆ, ಮುಂದೆ ನಮ್ಮಲ್ಲಿ ಗಲಾಟೆ ಬಂದೇ ಬರ್ತಾರೆ.
ಅಲ್ಲ ಸರ್, ಈಗ ಒಂದೊಂದು ಈಗ
ಹ್ಞೂ, ಅದು ಇದ್ದಿದ್ದೆ ಅದು.
ಸರ್, ಹಿಂಗಂತ ಹೋದ್ರೆ ಡೈಲಿ ಅದೇ ಇದ್ದೇ ಇರುತ್ತಲ್ವಾ?
ಅದಕ್ಕೆ
ಹಾಂ ಹಾಂ ಅದಕ್ಕೆ ಇವಾಗ ಹೇಳಿದ್ರಲ್ವಾ, ನಾನು ಹೇಳಿಲ್ವಾ, ನೀವು ಯಾರನ್ನಾರು ಕೇಳ್ರಿ, ತೀನಂಶ್ರೀ ಭವನದಲ್ಲಿ ಇದು ಇವತ್ತು ಎಂಟು ದಿವಸದಲ್ಲಿ ಆಗಿದ್ದ ಘಟನೆ ನಾನು ನಿಮ್ಗೆ ಹೇಳಿದ್ದೀನಿ, ಯಾರು ಕೇಳ್ರಿ, ಎಲ್ಲರಿಗೂ ಗೊತ್ತು. ಅದೇನೋ ರೈಸ್ ಮಾಡ್ಕೊಡ್ತೀವಿ ಅಂತ ಒಂದು ಹೇಳಿದಾರೆ, ಅದೇನಾರ ಮಾಡ್ತು ಅಂತ ಹೇಳಂದ್ರೆ ನಾವು ಸೇಫ್ಟಿ, ನೀವು ನೆಮ್ಮದಿ.
ಅಲ್ಲ ಸರ್, ಈಗ ಅವ್ರು ಈಗ ನಾ ನೀವು ನಮಗೆ ಸಮಾಧಾನ ಹೇಳ್ದಂಗೆ ಅವ್ರು ನಿಮಗೆ ಸಮಾಧಾನ ಹೇಳಿರ್ತಾರೆ ಅಷ್ಟೇ.
ಹಾಂ,
ಅವ್ರು ಮಾಡಲಿಲ್ಲ, ಅದು ಆಗಲಿಲ್ಲ ಅನ್ನೋಂಗೆ ಆಗುತ್ತೆ.
ಅದನ್ನೆಲ್ಲ ಮಾಡೋಕ್ಕಾಗಲ್ಲ, ಅದನ್ನ ಹಂಗೆ ತಿಳ್ಕೊಂಡ್ರೆ ಏನು ಮಾಡೋದು?
ಈಗ ಈಗ ನಾವು ಕೇ ಈಗ ಹೇಳ್ತೀವಿ, ನಾವು ಕೇಳ್ಕೊಂಡು ಸುಮ್ಮನೆ ಹೋಗ್ತೀವಿ, ಮತ್ತೆ ಇನ್ನೊಂದು ದಿವ್ಸ ಬರೋಕೆ ನಮಗೆ ಟೈ ಎಲ್ಲರಿಗೂ ಟೈಮ್ ಇರಲ್ಲ, ಅಡ್ಜಸ್ಟ್ ಆಗಲ್ಲ.
ನೀವ್ ಹಿಂಗ್ ಬಂದಿದ್ರ ಅಂತ ನೀವು ನಿಲ್ತೀರ ಅಲ್ಲಿಗೆ.
ಇಲ್ಲ ಆಗುತ್ತೆ. ಇವಾಗ ನೋವಾದಾಗ ಸಮಸ್ಯೆ ಆದಾಗ ಬರ್ಲೇಬೇಕು, ಬಂದೇ ಬರ್ತಾರೆ.
ಅದೇ ಅದೇ ಸರ್, ಈಗ
ನೀವೇನು ಎಲ್ಲರೂ ಏನು ಬರೋದು ಬೇಡ, ನಮ್ಮ ಚಿನ್ನಣ್ಣನ ಬಂದ್ರೆ ಸಾಕು.
ನಾನು ಹೇಳ್ತಿಲ್ವಾ ಈಗ
ಹ್ಞೂ, ಎಲ್ಲರೂ ಬಂದು ಇಲ್ಲಿ ನಿಂತ್ಕೋಬೇಕು, ಹಂಗೆ ಧ್ವನಿ ಕೊಟ್ಬಿಡೋಣ ದೇವ್ರ.
ಇಲ್ಲ ಸರ್, ಹಂಗಲ್ಲ ಸರ್.
ಪೀಸ್ ಫ್ರೀ ಮಾಡ್ಕೊಂಡು ಮತ್ತೆ ಒಳಗಡೆ ಬಂದು ಒನ್ ಅವರ್ ಆಯ್ತು.
ಸರ್ ಹೇಳ್ತಾ ಇದ್ದೀವಿ, ವ್ಯವಸ್ಥೆ ಮಾಡಿ ಹಂಗೂ ಆಗಲಿಲ್ಲ ಅಂತಿರವ ಅದೇನಿದೆ ಪ್ರೊಸೀಜರ್ ಮಾಡಿರ ಸರಿನಾ?
ಅದನ್ನ ಕೇಳ್ಕೊ, ಈಗ ಒಬ್ಬನ್ ಕೇಳ್ಕೊಳ್ಳಿ. ಹಾ, ಒಬ್ಬನ್ ಕೇಳ್ಕೊಳ್ಳಿ.
ಚಿನ್ನಣ್ಣ, ಇನ್ನೊಂದ್ಸರಿ ಎರಡು ಸಾವಿರ ಒಂದ್ಸರಿ ಮಾತಾಡು, ಹಿಂಗೆಲ್ಲ ಐತೆ, ಹಿಂಗೆ ಆಯ್ತು
ಅಲ್ಲ ಸರ್, ಈಗ ಬೇಕಾದ್ರೆ ಬಾಬಣ್ಣ ಹತ್ರ ಮಾತಾಡ್ಬೋದು, ಆದರೆ ಸರ್ ನಾವು ಎಲ್ಲಿಂದ ಹೋಗ್ಬೇಕು ಅಲ್ಲಿಂದ ಹೋಗ್ಬೇಕು.
ಸಮಯ ಆಯ್ತಲ್ಲಣ್ಣ, ನಾನು ನನ್ನ ಕೈಲಾಗೋದು ನಾನು ಈ ಥರ ಐತೆ ಪರಿಸ್ಥಿತಿ ಅಂತ ನಾನು ಹೇಳಿದ್ದೀನಿ.
ಹಾಂ,
ಅವ್ರ ಗಮನಕ್ಕೂ ಗೊತ್ತಾಗುತ್ತೆ, ಅವ್ರ ಗಮನಕ್ಕೂ ತಗೊಂಬರ್ತೀನಿ ತೊಂದರೆ ಇಲ್ಲ.
ಅಲ್ಲಲ್ಲ, ತಾಂಬರ್ತೀವಿ, ತಾಂಬರೋದಕ್ಕೇನಲ್ಲ, ಈಗ ವ್ಯವಸ್ಥೆ ಆಗುತ್ತಾ ಆಗಲ್ವಾ ಅಂತ.
ಹಾಂ ಹಾಂ
ಕರೆಂಟಿಂದ ಹೆಂಗೆ ವ್ಯವಸ್ಥೆ ಆಗುತ್ತಾ ಆಗಲ್ವಾ?
ಆಗುತ್ತೆ ಇಲ್ಲ ಮತ್ತೆ ನಾಳೆ ಇಲ್ಲ ನಾಡಿದ್ದು ಬರ್ಬೇಕಾ
ಗೊತ್ತಿರಲಿ ಒಂದು ಸ್ವಲ್ಪ. ಹಾಂ, ಕರೆಂಟಿಂದು ಅಂತ
ಅದೇ ಈಗ ಕರೆಂಟಿಂದ ಒಂಚೂರು
ಅದನ್ನ ಕೇಳ್ಬೇಕು.
ಹೇಳಿದ್ರೆ ಅದು
ಮತ್ತೆ
ಲೈಟ್ ಲೈಟ್ ಫಿಟ್ಟಿಂಗ್ ಸರ್.
ಇಲ್ಲ ಇಲ್ಲ, ಓ ಎಲ್ ಪಿ
ನಮಗೆ
ಮತ್ತೆ ಹಾ, ಮತ್ತೆ ಅವ್ರು ಯಾಕೂ
ಸೆಟ್ಟಿಂಗ್ಸ್ ನಾನು ಏನು ಮಾಡೋಣ, ಓ ಎಲ್ ಪಿ ಸೆಟ್ಟಿಂಗ್ಸ್ ಅದು ಅದು ಚೇಂಜ್ ಮಾಡೋದು
ಅಲ್ಲ ಸರ್, ಈಗ
ಒಪ್ಕೊಂತಿಲ್ವಲ್ಲ, ಯಾಕೂ ಒಪ್ಕೊಂತಿಲ್ವಲ್ಲ ಅವರು, ಯಾಕೂ
ಮಾಡ್ತಾರೆ. ಎಷ್ಟಾಗತ್ತ ಮಾತಾಡ್ರು ಅದನ್ನೇ ಕೇಳಿದ್ರೆ
ಅಲ್ಲ ಸರ್, ಈಗ ಆಗಲ್ವಾ ಅಂತ.
ಒಪ್ಕೊಂತಿಲ್ವಲ್ಲ ಅವರು.
ನಾವು ನೀವು ಇಬ್ರು ಎಲ್ಲ ನಿಂತಿರ್ಬೇಕಷ್ಟೇ,
ಹಾ, ಮತ್ತೆ
ಅಲ್ಲ ಸರ್, ಈಗ.
ಇನ್ನೇನು
ಒಪ್ಕೊಂತಿಲ್ಲ ಅವ್ರು.